To the point.
ಈಗ ನಮ್ಮ ಜೊತೆ ಚರ್ಚೆನಲ್ಲಿ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಅಧ್ಯಕ್ಷರು ಆದ, ಪ್ರತಿಷ್ಠಿತ ವಕೀಲರು ಆದ ಅಶೋಕ್ ಹಾರ್ನಳ್ಳಿ ಅವರು ಕೂಡ ಇದ್ದಾರೆ. ಅಶೋಕ್ ಹಾರ್ನಳ್ಳಿ ಅವರೇ, ನೀವೀಗಾಗಲೇ ಪ್ರತಿಕ್ರಿಯೆ ಎಲ್ಲ ಕೊಟ್ಟಿದ್ದೀರಿ, ಕ್ಷಮೆ ಒಂದು ಬೇಡಿಕೆ ಕೂಡ ಇಟ್ಟಿದೆ ಸಮುದಾಯ. ಬಟ್ ಇದನ್ನ ನೀವು ಹೇಗೆ ವಿಶ್ಲೇಷಣೆ ಮಾಡ್ತೀರಿ? ಏನೋ ಹೇಳಕ್ ಹೋಗಿ ಏನೋ ಹೇಳ್ಬಿಟ್ರು ಅಂತನಾ, ಅಥವಾ ಇದರಿಂದ ರಾಜಕೀಯ ಉದ್ದೇಶಗಳೇ ಇದೆ ಹಾಗಾಗಿನೇ ಇದು ಹೇಳಿರೋದು ಅಂತನಾ?
ಇದು ಎರಡು ರೀತಿ ನೋಡಬೇಕು.
ಹಾ
ವೈಯಕ್ತಿಕವಾಗಿ ನೀವು ಯೋಚನೆ ಮಾಡೋದಾದರೆ ಕುಮಾರಸ್ವಾಮಿ ಅವರಾಗಲಿ, ದೇವೇಗೌಡರು ಕುಟುಂಬದವರಾಗಲಿ, ಆ ರೀತಿ ಜಾತಿ ದ್ವೇಷದ ಮನೋಭಾವ ಅಟ್ಲೀಸ್ಟ್ ವಿಪ್ರ ಸಮುದಾಯದವ್ರ ಜೊತೆಗಿಲ್ಲ.
ಹ್ಮ್
ಆದರೆ ಇದು ಒಂದು ರೀತಿ ರಾಜಕೀಯ ತಂತ್ರಗಾರಿಕೆಯಲ್ಲಿ ನಾವು ಬಲಿಪಶುಗಳಾಗ್ಬಿಟ್ಟಿದ್ದೀವಿ.
ಹ್ಮ್ ಹ್ಮ್
ಇವತ್ತು ಬ್ರಾಹ್ಮಣರು ಒಂದು ರೀತಿ ಮಾಡರ್ನ್ ಡೇ ಅನ್ಟಚಬಲ್ಸ್ ಆಗಿ ಹೋಗಿದ್ದೀವಿ ರಾಜಕೀಯದಲ್ಲಿ.
ಹ್ಮ್ ಹ್ಮ್
ಇವರು ಯಾವುದೋ ಒಂದು ರಾಜಕೀಯ ಉದ್ದೇಶ ಇಟ್ಕೊಂಡು ನಮ್ಮನ್ನು ಬ್ರಾಹ್ಮಣ ಸಮುದಾಯನ ಎಳೆದಿದ್ದಾರೆ. ಇದರಲ್ಲಿ pralhad joshi ಅವ್ರ ಬಗ್ಗೆ ಟೀಕೆ ಮಾಡೋದಕ್ಕೆ ಅವ್ರಿಗೆ ಸ್ವಾತಂತ್ರ್ಯ ಇದೆ, ಅವ್ರ ರಾಜಕೀಯ ನಿಲುವನ್ನು ಪ್ರಶ್ನೆ ಮಾಡ್ಬೋದು. ಆದರೆ ಗಾಂಧೀಜಿಯವರನ್ನು ಕೊಂದಂಥ ಬ್ರಾಹ್ಮಣ ಸಮುದಾಯಕ್ಕೆ ಸೇರಿದವರು ಅಂತ ಹೇಳಿರೋದು ಸರಿಯಾದದ್ದಲ್ಲ. ಯಾಕೆಂದರೆ ಮೊದಲನೇದಾಗಿ ಬ್ರಾಹ್ಮಣರನ್ನು ಕೊಂದಂಥ ನಾಥುರಾಮ್ ಗೋಡ್ಸೆ ಚಿತ್ಪಾವನ ಸಮುದಾಯದವರು, pralhad joshi ಆ ಸಮುದಾಯಕ್ಕೆ ಸೇರಿದವರಲ್ಲ, ಪೇಶ್ವೆಗಳಿಗೂ ಅವ್ರಿಗೂ ಯಾವ ಸಂಬಂಧನೂ ಇಲ್ಲ. ಎರಡನೇದು, ಆಗಲಿ ಸೇರಿದ್ದಾರೆ ಅಂತಲೇ ಇಟ್ಕೊಳ್ಳೋಣ. ಈಗ ಯಾವ್ದಾರೋ ಒಬ್ಬ ಅಲ್ಪಸಂಖ್ಯಾತರ ಒಬ್ಬ ಸಮುದಾಯಕ್ಕೆ ಸೇರಿದಂಥ ವ್ಯಕ್ತಿ ಒಂದು ಆತಂಕವಾದಿ ಆಗ್ತಾನೆ, ಯಾರನ್ನು ಬಾಂಬ್ ಹಾಕ್ತಾನೆ. ಹಾಗಾದ್ರೆ ನೀವು ಅಲ್ಪಸಂಖ್ಯಾತರೆಲ್ಲ ತಪ್ಪಿತಸ್ಥರು ಅಂತ ತೀರ್ಮಾನ ಮಾಡೋಕ್ಕಾಗತ್ತಾ? ಯಾವ ನಾಥುರಾಮ್ ಗೋಡ್ಸೆ ಚಿತ್ಪಾವನ ಸಮುದಾಯದಿಂದ ಬಂದನೋ ಅದೇ ಚಿತ್ಪಾವನ ಸಮುದಾಯದಿಂದ ಗೋಪಾಲಕೃಷ್ಣ ಗೋಖಲೆ ಬಂದರು. ನಮ್ಮದೇ ರಾಜ್ಯದ ಪ್ರಸಿದ್ಧ ಸಾಹಿತಿಗಳಾದಂಥ ದಾರಾ ಬೇಂದ್ರೆಯವರಿದ್ದಾರೆ, ವಿನೋಬಾ ಭಾವೆ ಅವರಿದ್ದಾರೆ, RD Ranade ಅವರಿದ್ದಾರೆ.
ದಾರಾ ಬೇಂದ್ರೆ ಅವರು
ಹೀಗಾಗಿ ಅನೇಕ ಜನ ಈ ಸಮುದಾಯದಿಂದ ಬಂದಿದ್ದಾರೆ. ಆದ್ದರಿಂದ ಇವರೆಲ್ಲರನ್ನೂ ನೀವು ಇಲ್ಲ ನಾಥುರಾಮ್ ಗೋಡ್ಸೆ ಸಮುದಾಯದಿಂದ ಬಂದಿರೋರು ಇವರನ್ನು ಪರಿಗಣಿಸೋ ಹಾಗಿಲ್ಲ ಅಂತ ಹೇಳ್ಬೋದೆ, ಅದು ಸರಿಯಾದದ್ದಲ್ಲ.
ಹ್ಮ್.
ಎರಡನೇದು, ಶಂಕರ ಮಠ ಒಡೆದಿದ್ದು, ಇದು ಯಾವುದೂ ಸಹ pralhad joshi ಅವರನ್ನು ಟೀಕೆ ಮಾಡೋದಕ್ಕೆ ಅವಶ್ಯಕ ಇರಲಿಲ್ಲ. ಅನವಶ್ಯಕವಾಗಿ ಬ್ರಾಹ್ಮಣ ಸಮುದಾಯವನ್ನು ತಂದು ಜಾತಿಯ ಹೆಸರಲ್ಲಿ ಒಂದು ರೀತಿಯಾದಂಥ ಜಾತಿ ಸಂಘರ್ಷವನ್ನು ಉಂಟು ಮಾಡಬೇಕಾದಂಥ ಅವಶ್ಯಕತೆ ಇರಲಿಲ್ಲ.
ಆದ್ರೆ ಅಶೋಕ್ ಹಾರ್ನಳ್ಳಿ ಅವರೇ, ಅವ್ರು ನಿಮ್ ಬಗ್ಗೆ ಮಾತಾಡ್ಲಿಲ್ಲ.
ಇದು ವಿನಾ ನಮ್ಮನ್ನು ಬ್ರಾಹ್ಮಣರನ್ನ ಒಂದು ಟೀಕೆ ಮಾಡೋದು ಇವತ್ತಿನ ದಿನ
ಯಾಕಂದ್ರೆ ನೀವು ದಕ್ಷಿಣ ಕರ್ನಾಟಕ ಬ್ರಾಹ್ಮಣರಲ್ವಾ ನೀವು? ಅಶೋಕ್ ಹಾರ್ನಳ್ಳಿ ಅವರು ದಕ್ಷಿಣ ಕರ್ನಾಟಕದ ಬ್ರಾಹ್ಮಣರು, ನಿಮಗ್ ಬಗ್ಗೆ ಅವ್ರು ಮಾತಾಡ್ಲೇ ಇಲ್ಲ. ಅವ್ರು ಮಾತಾಡ್ತಿರೋದು ಉತ್ತರ ಕರ್ನಾಟಕದ ಬ್ರಾಹ್ಮಣರ ಬಗ್ಗೆ.
ಉತ್ತರ ಭಾರತದ ಬ್ರಾಹ್ಮಣರು.
ಅಲ್ಲ, ಅದು ಉತ್ತರ ಕರ್ನಾಟಕ ಅವರು, ಉತ್ತರ ಕರ್ನಾಟಕದ ಬ್ರಾಹ್ಮಣರವರು, ಅವರು ಮಹಾರಾಷ್ಟ್ರದಿಂದ ಮೂಲದಿಂದ ಬಂದವರು, ಕರ್ನಾಟಕ ರಾಜ್ಯದಿಂದ ಬಂದವರಲ್ಲ ಅನ್ನೋದು ಒಂದು ಆರೋಪ. ಆದರೆ ಅದು ಸರಿಯಾದದ್ದಲ್ಲ, ಅದು ಫ್ಯಾಕ್ಚುಲಿ it is wrong ಮೊದಲನೇದಾಗಿ.
ಹಾ
ಎರಡನೇದು, ಅವರು ಬಾಗಲಕೋಟೆ ಬಿಜಾಪುರದ ಬಾರ್ಡರ್ ಜಿಲ್ಲೆಯಿಂದ ಬಂದಿರೋರು.
ಹಾ
ಅವರು ಇದು ಯಾವುದಕ್ಕೂ ಇದಕ್ಕೆ ಸಂಬಂಧವೇ ಇಲ್ಲ. ಟೀಕೆ ಮಾಡೋದಕ್ಕೆ ಬೇರೆ ರೀತಿಯಾದಂಥ ಟೀಕೆ ಮಾಡ್ಬೋದು, ಇದರ ಅವಶ್ಯಕತೆ ಇಲ್ಲ. ಬ್ರಾಹ್ಮಣರು ಅಂತ ಹೇಳೋದು, ಪೇಶ್ವೆಗಳ ಸಮುದಾಯದಕ್ಕೆ ಬಂದವರು ಅಂತ ಹೇಳಿ ಇದ್ಯಾವುದೂ ಅವಶ್ಯಕತೆ ಇರಲಿಲ್ಲ. ಆ ದೃಷ್ಟಿಯಲ್ಲಿ ಆಯಿತು, ಆ ಬ್ರಾಹ್ಮಣರು ಮುಖ್ಯಮಂತ್ರಿಗಳು ಯಾಕೆ ಆಗಬಾರ್ದು? ಎಲ್ಲ ಸಮುದಾಯದವರು ಆಗ್ಬೋದು ಅನ್ನೋದಾದರೆ ಬ್ರಾಹ್ಮಣರಾಗಬಾರ್ದಾ? ಹಿಂದೆಲ್ಲ ಆಗಿಲ್ವಾ? ರಾಮಕೃಷ್ಣ ಹೆಗಡೆ ಅವರು ಉತ್ತಮ ರೀತಿಯಲ್ಲಿ ರಾಜಕೀಯವಾಗಿ ಅಧಿಕಾರ ಕೊಟ್ಟಿಲ್ವೇ? ಏನು ಅದರಲ್ಲಿ ತಪ್ಪೇನಿದೆ? ಇದು ಯಾವುದುವೇ ಅವರ ಎತ್ತದಂಥ ಪ್ರಶ್ನೆಗಳಿಗೆ ಯಾವುದು ನನಗನ್ಸೋದು, ಈ ಬ್ರಾಹ್ಮಣರನ್ನು ವಿಷಯವನ್ನು ಸಮುದಾಯವನ್ನು ಎಳೆದು ತಂದಿರೋದು ಅವರ ಗುರಿ ಯಾವುದೋ ಬೇರೆ ಸಮುದಾಯದ ಮೇಲಿದೆ ಅಂತ ನನಗನ್ಸುತ್ತೆ.
ಅಂದ್ರೆ ಮತಗಳ ಕ್ರೋಢೀಕರಣ ಬೇರೆ ಸಮುದಾಯಗಳಿಂದ ಆಗ್ಬೇಕಾಗಿದೆ, ಹಂಗಾಗಿ ಇಲ್ಲಿ ಒಂದು ಟಾರ್ಗೆಟ್ ಮಾಡ್ಬಿಟ್ರೆ ಅಲ್ಲಿ ಕನ್ಸಾಲಿಡೇಟ್ ಆಗುತ್ತೆ ಅಂತ.
ಅದು
ಅಶ್ವಥ್ ನಾರಾಯಣ್ ಗೌಡ್ರು ಕ್ವಿಕ್ಲಿ ಅದ್ರ ಬಗ್ಗೆ ಒಂದು ಮಾತು ಹೇಳ್ಬೋದಾ?
ಹೌದೌದು
ಇಲ್ಲಿ ಟಾರ್ಗೆಟ್
ಇಲ್ಲ, ಅವರು
ಹೌದೌದೌದು.
ಮಾಡಿರೋದು ಬ್ರಾಹ್ಮಣ ಸಮುದಾಯವನ್ನ.
ನೋಡಿ, ಅವರ ಹೇಳಿಕೆ ನಿಖಿಲ್ ಅವ್ರ ಹೇಳಿಕೆ ಸ್ಪಷ್ಟ ಇದೆ.
Please please ಪ್ಲೀಸ್.
ಬ್ರಾಹ್ಮಣರ pralhad joshi ಅವ್ರು ಏನಿರೋ ಕೇವಲ ಸಾಂಕೇತಿಕವಾಗಿ ಅವರ ಜಾತಿಯನ್ನ ಅವ್ರನ್ನ ಟೀಕೆ ಮಾಡಿರ್ತಕ್ಕಂಥ ಹಿನ್ನೆಲೆ ಅದ್ರ ಹುನ್ನಾರ ಬೇರೆನೇ ಇದೆ. ಬೇರೆ ಈ ರಾಜ್ಯದ ಒಂದು ದೊಡ್ಡ ಸಮುದಾಯದ ಒಂದು ಬಿಜೆಪಿಗೆ ಕ್ರೋಢೀಕರಣ ಆಗುತ್ತೆ ಅನ್ನೋದು ಆಗ್ಬಾರ್ದು ಅನ್ನೋ ದೃಷ್ಟಿಯಿಂದನೇ ಹೇಳಿ ಕೊಟ್ಟಿರ್ತಕ್ಕಂಥ ಪೊಲಿಟಿಕಲ್ ಸ್ಟೇಟ್ಮೆಂಟ್ ಇದು. ಅದು ದುರುದ್ದೇಶಪೂರ್ವಕ ಕೊಟ್ಟಿರ್ತಕ್ಕಂಥ ಸ್ಟೇಟ್ಮೆಂಟ್.
ಓಕೆ,
ನೀವು ರಾಜಕೀಯವಾಗಿ ಈಗ ಹರನಹಳ್ಳಿ ಅವರು ಕ್ಲಿಯರ್ ಆಗಿ ಹೇಳೋರು, ರಾಜಕೀಯ ಟೀಕೆ ಮಾಡ್ಲಿಕ್ಕೆ ಎಲ್ರಿಗೂ ರೈಟ್ಸ್ ಇದೆ.
ಆಯ್ತು ಆಯ್ತು.
ನಮ್ಮನ್ನು ಅವ್ರು ಟೀಕೆ ಮಾಡ್ಲಿ, ನಾವು ಅವ್ರನ್ನ ಟೀಕೆ ಮಾಡ್ತೀವಿ. ಒಂದು ಜಾತಿಯನ್ನ ಒಂದು ಸಮುದಾಯವನ್ನ ಮುಂದೆ ಇಟ್ಕೊಂಡು ಆ ಕೊಟ್ಟಿರ್ತಕ್ಕಂಥ ಹೇಳಿಕೆಯಲ್ಲಿ ಸಾಕಷ್ಟು ಹುನ್ನಾರ ಇದೆ, ನಮ್ಗೆ ಗೊತ್ತಿದೆ ಇದು.
ಅಲ್ಲ, ಒಂದ್ ನಿಮಿಷ ಅಶ್ವಥ್ ನಾರಾಯಣ್ ಗೌಡ್ರೆ, at the same time ನಾವು ಇತಿಹಾಸದ ಇನ್ನೊಂದಷ್ಟು ಪುಟಗಳನ್ನ ತಿರುವಾಕೋಣ ಅಲ್ಲ.
ನಮ್ಗೆ ಅರ್ಥ ಆಗುವಂತ
ಡಾಕ್ಟರ್ ಲಕ್ಷ್ಮೀ ಸೋಂದ ಅವರೇ, ಇದೇ ಪೇಶ್ವರು ಹರಿಯಾಣದಿಂದ ಹಿಡಿದು ತಮಿಳುನಾಡಿನವರೆಗೂ ಆಳ್ವಿಕೆಯನ್ನ ನಡೆಸಿದಂಥದ್ದು. They were not selective about a Sringeri. ಅವತ್ತಿನ ದಿನ ಏನಾಯ್ತು? ದುಶ್ಮನ್ ಕಾ ದುಶ್ಮನ್ ದೋಸ್ತ್, ಮತ್ತೆ ಹೇಳ್ತಿದ್ದೀನಿ. ಅಂದ್ರೆ ಹೋಲಿಕೆ ಅನ್ನೋದನ್ನ ನಾವು ಯಾವ ಮಾನದಂಡಗಳ ಆಧಾರದ ಮೇಲೆ ಮಾಡ್ತೀವಿ, ಅದು ಒಂದು ಭಾಗ. ಇತಿಹಾಸ Haryana to Tamil Nadu Peshwa. Please doctor Lakshmi Sonda.
ಇಲ್ಲಿ ಪೇಶ್ವೆಗಳಿರ್ಬೋದು, ಮರಾಠ ಇರ್ಬೋದು, ಅಥವಾ ಮೈಸೂರಿನ ಟಿಪ್ಪು ಸುಲ್ತಾನ್ ಹೈದರಾಲಿ ಇರ್ಬೋದು. ಇಲ್ಲಿ ಯಾರದ್ದೇ ದಾಳಿಗಳು ಯಾರದ್ದೇ ಮೇಲಾದ್ರೂ ಕೂಡ ಅಂದಿನ ಕಾಲದ ರಾಜಕೀಯ ಚಟುವಟಿಕೆಗಳಿಗೆ ಅದು ಸಮನ್ವಿತವಾಗಿರ್ತದೆಯೇ ಹೊರತು ಈ ಕಾಲಕ್ಕೂ ಆ ಕಾಲಕ್ಕೂ ಈಗಿನ ಚಟುವಟಿಕೆಗಳು. ಈಗ ಸನ್ಮಾನ್ಯ ನಟರಾಜ್ ಗೌಡ್ರು ಹೇಳಿದ್ರು ಒಳ್ಳೆಯ ರಾಜಕೀಯ ವಿಶ್ಲೇಷಕ ಅಂತ. ನಿಜ, ರಾಜಕೀಯ ವಿಶ್ಲೇಷಕ ಆಗ್ಬೇಕು. ಯಾವ ಕಾಲದ್ದು? ಭೂತಕಾಲದ ರಾಜಕೀಯ ವಿಶ್ಲೇಷಕ ಆದ್ರೆ ಈ ರೀತಿಯ ಸಂಗತಿಗಳ ಸತ್ಯದ ಅರಿವಾಗ್ತದೆ. ಈಗ ಅನೇಕ ಪ್ರದೇಶಗಳ ಮೇಲೆ, ಕರ್ನಾಟಕದ ಮೇಲೆ ದಾಳಿ ಆಗಿದೆ.
ಹ್ಮ್
ದಾಳಿಗೆ ಕಾರಣ ಆ ಕಾಲದ ರಾಜಕೀಯ ಸಿದ್ಧಾಂತಗಳು, ರಾಜಕೀಯ ಉದ್ದೇಶಗಳು, ಪೇಶ್ವೆಗಳು ಕೂಡ ಅನೇಕ ಇದಾಗಿದೆ. ನೋಡಿ, ಅರಮನೆಗಳನ್ನ ಹರಸಿದ ಗುರುಮನೆಗಳು ಆಗಿ ಕಾಣ್ತವೆ. ಅದೇ ರೀತಿಯಲ್ಲಿ ಗುರುಮನೆಗಳು ಅರ್ಥಾತ್ ಮಠಗಳನ್ನ ಮರಾಠರನ್ನ ಒಳಗೊಂಡು ಎಲ್ಲಾ ಸಮುದಾಯದ ಅರಸರು ಕೂಡ ಮಠಗಳನ್ನ ಉದ್ಧರಿಸಿದ ದಾಖಲೆಗಳು ಕೂಡ ನಮಗೆ ಇತಿಹಾಸದಲ್ಲಿ ಸಿಗ್ತದೆ. ಹೀಗಾಗಿ ನಾವು ಇತಿಹಾಸದಿಂದ ವರ್ತಮಾನದ ರಾಜಕೀಯಕ್ಕೆ ಬೇಕಾಗುವ ಅಂಶಗಳನ್ನ ಮಾತ್ರ ತೆಗೆದುಕೊಳ್ಳದೆ ಸಂಘರ್ಷವನ್ನ ಬಿಟ್ಟು ಸ್ವಲ್ಪ ಸಾಮರಸ್ಯದ ಸಂಗತಿಗಳನ್ನು ಇತಿಹಾಸದನ್ನ ತೆಗೆದುಕೊಂಡ್ರೆ ಬಹುಶಃ ಒಂದಷ್ಟು ಒಳ್ಳೆಯ ಚಿಂತನೆಗಳನ್ನ ಸಮಾಜದಲ್ಲಿ ಹರಿಬಿಟ್ಟಂಗ ಆಗತ್ತೆ ನಾವು.
ಓಕೆ.
ಹೀಗಾಗಿ ಪೇಶ್ವೆ ಇರಬಹುದು, ಹರಿಯಾಣದ ಉಲ್ಲೇಖ ಬಂತಲ್ಲ, ಪೇಶ್ವೆಗಳಿರ್ಬೋದು, ಮರಾಠರುಗಳಿರ್ಬೋದು, ಅವರೆಲ್ಲರ ದಾಳಿಗಳ ಹಿಂದೆ ಅಂದಿನ ಒಂದಷ್ಟು ರಾಜಕೀಯ ಚಟುವಟಿಕೆಗಳ ಕಾರಣ ಆಗತ್ತೆ. ಮತ್ತು ಇತಿಹಾಸದ ಸತ್ಯದ ಈಗ ಪ್ರೈಮರಿ ಡಾಕ್ಯುಮೆಂಟ್ಸ್ ಅಂತ ಹೇಳ್ತೇವೆ ನಾವು, ಪತ್ರ ಉಲ್ಲೇಖ ಮಾಡಿ ಆ ಪ್ರೈಮರಿ ಡಾಕ್ಯುಮೆಂಟ್ಸ್ಗಳು ಹೇಳುವ ಸಂಗತಿಗಳೇ ಕಹಿ ಸತ್ಯಗಳಾಗಿ ಬೇರೆಯ ಮಜಲನ್ನ ಕೊಡ್ತದೆ ನಮಗೆ.
ಹ್ಮ್
ಈಗ ನಾವು ಚರ್ಚೆ ಮಾಡುವ ಸಂಗತಿಗಳು ಇರೋದೇ ಇಲ್ಲ ಅದರೊಳಗೆ.
ಹ್ಮ್
1792 ಏಪ್ರಿಲ್ 24ರ ಒಂದು ಪತ್ರದ ಉಲ್ಲೇಖವನ್ನ ಈಗ ಸಮಯ ಇಲ್ಲ, ಅದನ್ನೆಲ್ಲ ಕೇಳುವಂತ ಒಂದು ತಾಳ್ಮೆ ಕೂಡ ಯಾರಿಗೂ ಇರೋದಿಲ್ಲ, ಇರ್ಲಿ ಬಿಡಿ, ನಾನು ಸಂಕ್ಷಿಪ್ತವಾಗಿ ಹೇಳ್ತೇನೆ. ಏಪ್ರಿಲ್ 24 ನಿಗದಿತ ದಿನಾಂಕ ಇಟ್ಟು ಹೇಳ್ತೇನೆ. ಆ ಪತ್ರವನ್ನ ಓದ್ರೆ ಬಹುಶಃ ಈ ಚರ್ಚೆಯ ಸಂಗತಿಗಳೇ ಬುಡಮೇಲಾಗುವಂತ ವಿಷಯಗಳನ್ನ ನಾವು ಆ ಪತ್ರದ ಮುಖೇನವಾಗಿ ಹೇಳಬಹುದು. ಅದು ಸತ್ಯದ ಮುಖ, ಇತಿಹಾಸದ ಸತ್ಯದ ಮುಖ ಬೇರೊಂದಿರ್ತದೆ.
ಹ್ಮ್
ಈಗ ನಮ್ಮ ಸಂವಾದ ವಿಚಾರ ಒಂದಾದ್ರೆ ಸತ್ಯದ ಚರಿತ್ರೆ ಬೇರೆನೇ ಇರುತ್ತೆ ಸರ್.
ರೈಟ್ ರೈಟ್, ಓಕೆ ಓಕೆ.
ಹೀಗಾಗಿ ನಾವು ಹೇಳುವುದು ಬಹಳ ಮುಖ್ಯ.
ಅಲ್ಲ, ದೇವರಾಜ್ ಅವ್ರಿಗೊಂದು ಪ್ರಶ್ನೆ. ದೇವರಾಜ್ ಅವ್ರಿಗೆ ಈಗ ಅಶೋಕ್ ಹಾರ್ನಹಳ್ಳಿ ಅವರು ಹೇಳಿದ್ದಾರೆ, ಅಶ್ವಥ್ ನಾರಾಯಣ್ ಗೌಡರು ಅದನ್ನು ಒಪ್ತಾರೆ. ಇನ್ಫ್ಯಾಕ್ಟ್ ನಾನು ನಟರಾಜ್ ಗೌಡ್ರಿಗೂ ಅದನ್ನು ಕೇಳ್ತೀನಿ. ಇಲ್ಲಿ ಟಾರ್ಗೆಟ್ ಒಂದು, ಕ್ರೋಢೀಕರಣದ ಉದ್ದೇಶ ಇನ್ನೊಂದು. ಇಲ್ಲಿ ಟಾರ್ಗೆಟ್ ಮಾಡ್ತಿರೋದು ಬ್ರಾಹ್ಮಣ ಸಮುದಾಯ ಅಂದ್ರೆ ಏನ್ ಹೇಳಕ್ ಕೊಟ್ಟಿದ್ದೀರಿ ನೀವು?
ಅದು
RSS, ಬ್ರಾಹ್ಮಣ ಒಲವು ಬಂದರೂ ಸರ್ಕಾರ ಲಿಂಗಾಯತ ಸಮುದಾಯಕ್ಕೂ ಅಧಿಕಾರ ಸಿಗಲ್ಲ, ಒಕ್ಕಲಿಗ ಸಮುದಾಯಕ್ಕೂ ಅಧಿಕಾರ ಸಿಗಲ್ಲ, ಅವ್ರು ಕರ್ಕೊಂಬಂದು ಕೂಡ್ಸೋದೇ ಒಬ್ಬ ಬ್ರಾಹ್ಮಣನ CM ಆಗಿ. ಹಿಂಗ ಮಾಡೋದ್ರ ಮೂಲಕ ಒಕ್ಕಲಿಗ ಓಟ್ನಾದ್ರೂ ಕನ್ಸಾಲಿಡೇಟ್ ಮಾಡ್ಕೊಳ್ಳೋಣ ಅಂತಾನ?
ಇಲ್ಲ, ಖಂಡಿತವಾಗಿಯೂ ಈ ಅಗತ್ಯತೆ ಖಂಡಿತ ನಮ್ಮ ಪಕ್ಷಕ್ಕಿಲ್ಲ. ಒಂದು ವಿಷಯ. ಎರಡನೇದಾಗಿ ಈಗಾಗಲೇ ನಾನು ಸ್ಪಷ್ಟಪಡಿಸಿದ್ದೇನೆ, ಪಂಚರತ್ನಕ್ಕೆ ಉತ್ತರ ಕರ್ನಾಟಕದಲ್ಲಿ ಸಿಕ್ಕಂಥ ಅಭೂತಪೂರ್ವವಾದಂತಹ ಒಂದು ಸಂವೇದನೆ ಮತ್ತು ಒಂದು ಬೆಂಬಲವನ್ನು ನೋಡಿ ಸನ್ಮಾನ್ಯ ಜೋಶಿಯವರು ಅವರು ವಿಚಲಿತಗೊಂಡರು, BJPಯವರು ವಿಚಲಿತಗೊಂಡರು. ಅದಕ್ಕೋಸ್ಕರ ಈ ನಾಡಿನ ಕರುನಾಡಿನಲ್ಲಿದ್ದಂಥ ಏಕೈಕ ಮಾಜಿ ಪ್ರಧಾನಮಂತ್ರಿಗಳು ಸನ್ಮಾನ್ಯ ದೇವೇಗೌಡರನ್ನ ನವಗ್ರಹಕ್ಕೆ ಹೋಲಿಕೆ ಮಾಡಿದ್ರಲ್ಲ, ಅದನ್ನು ಹಾರ್ನಹಳ್ಳಿಯವರು ಟೀಕೆ ಮಾಡಬೇಕಾಗಿತ್ತು. ಸನ್ಮಾನ್ಯ ಹಾರ್ನಹಳ್ಳಿಯವರಿಂದ ಇದನ್ನು ಎಕ್ಸ್ಪೆಕ್ಟ್ ಮಾಡಿದ್ದೆ ನಾನು. ಈಗಲಾರು ಮಾಡಬೇಕಾಗಿತ್ತು, ಆದರೆ ಮಾಡಲಿಲ್ಲ ಅವರು. ಎಷ್ಟು ಸೀಮಿತಗೊಳ್ಕೊಂತವ್ರೆ ಅಂತಂದರೆ ಶ್ರೀಯುತ ಅಶೋಕ್ ಹಾರ್ನಹಳ್ಳಿಯವರು ಭಾಳಷ್ಟು ಸೀಮಿತಗೊಳಿಸ್ಕೊಂತವ್ರೆ. ಆದರೆ ಅಶೋಕ್ ಹಾರ್ನಹಳ್ಳಿಯವ್ರಿಗೆ ಗೊತ್ತು ಸನ್ಮಾನ್ಯ ದೇವೇಗೌಡರು ಎಷ್ಟು ಎತ್ತರದ ವ್ಯಕ್ತಿ ಅಂತಂಥದ್ದು.
ಅಲ್ಲ, ಅವ್ರು ಅದನ್ನ ಹೇಳಿದ್ರಲ್ಲ, ಅಲ್ಲ ಕುಮಾರಸ್ವಾಮಿ ಅವರಾಗ್ಲಿ ದೇವೇಗೌಡರಾಗ್ಲಿ.
ಅವರು ಇಲ್ಲ, ಅವರು ಒಂದು ಇಲ್ಲ, ಇಲ್ಲ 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 ಅಲ್ಲ ಅಲ್ಲ, ಅದನ್ನು ಒಪ್ಕೊಂಡೆ, ಅದನ್ನು ಮಾತಾಡಿದ್ರು, ಅದ್ರ ಬಗ್ಗೆ ನನ್ನ ಗೌರವ ಇದೆ. ಆದರೆ ಅದಕ್ಕಿಂತ ಎತ್ತರದ ವ್ಯಕ್ತಿತ್ವವನ್ನು ಸನ್ಮಾನ್ಯ ಅಶೋಕ್ ಹಾರನಹಳ್ಳಿ ಅವರು ನೋಡಿದ್ದಾರೆ, ಅದನ್ನು ಮಾತಾಡಲಿಲ್ಲ. ನನಗೆ ಖಂಡಿತವಾಗಿ JDS ಪಕ್ಷಕ್ಕೆ ಒಕ್ಕಲಿಗರ ಮತಗಳನ್ನು ಈ ರೂಪದಲ್ಲಿ ಕ್ರೋಢೀಕರಿಸ್ಕೊಳ್ಳೋ ಅಗತ್ಯ ನಮಗಿದ್ದಿಲ್ಲ. ಉತ್ತರ ಕರ್ನಾಟಕದಲ್ಲಿ ಕರ್ನಾಟಕದ ಎಲ್ಲೆಡೆಯಲ್ಲೂ ಪಂಚರತ್ನಕ್ಕೆ ಸಿಗ್ತಿರ್ತಕ್ಕಂಥ ಅಭೂತಪೂರ್ವವಾದಂಥ ಬೆಂಬಲವನ್ನು ನೋಡಿ ವಿಚಲಿತರಾಗಿ BJPಯವರು ಮಾಡಿದಂಥ ಟೀಕೆ, ಕುಟುಂಬವನ್ನು ಟೀಕೆ ಮಾಡಲಿಕ್ಕೆ ಹೋಗಿ ನವಗ್ರಹ ಅಂತ ಹೇಳ್ತಕ್ಕಂಥ ಮಾತುಗಳು. ಇವರ ಪಕ್ಷದಲ್ಲಿ 42 ಜನ ಇವತ್ತಿನ ದಿವಸ ಕುಟುಂಬ ರಾಜಕಾರಣ ಮಾಡಿಬಿಟ್ಟು ನಮ್ಮನ್ನು ಮಾತ್ರ ಇವರು ಟೀಕೆ ಮಾಡ್ತಾರೆ. ಒಂದು ಜೋಶಿಯವರೇ, ಇನ್ನೊಂದು ಪ್ರಶ್ನೆಯನ್ನು ಇಷ್ಟು ಜನ ಮಾನ್ಯರಿಗೆ ಒಂದು ಪ್ರಶ್ನೆ ಕೇಳ್ತೀನಿ. ನಿನ್ನೆ ತಾನೇ ಬಾಂಬೆಯಲ್ಲಿ ಒಂದು ಜಯಂತಿ ಉತ್ಸವ ಆಗಿದೆ, 647ನೇ ಜಯಂತಿ ಉತ್ಸವ, ಸನ್ಮಾನ್ಯ ಸಂತ ರೋಹಿತ್ ದಾಸ್ ಅವರ ಒಂದು ಜನ್ಮೋತ್ಸವ. ಆ ಜನ್ಮೋತ್ಸವದಲ್ಲಿ RSSನ ಮುಖ್ಯಸ್ಥರಾದಂಥ ಮೋಹನ್ ಭಾಗವತ್ ಅವರು ಭಾಗವಹಿಸಿದ್ರು. ಅಲ್ಲಿಗೆ ಸನ್ಮಾನ್ಯ ಮೋಹನ್ ಭಾಗವತ್ ಅವರು ಭಾಗವಹಿಸಂಥ ಸಂದರ್ಭದಲ್ಲಿ ಒಂದು ಹೇಳಿಕೆಯನ್ನು ಕೊಡ್ತಾರೆ. ಏನಂತ ಹೇಳಿಕೆಯನ್ನು ಕೊಡ್ತಾರೆ? ಈ ರಾಷ್ಟ್ರದಲ್ಲಿ ಜಾತಿಗಳು ಹುಟ್ಟಿದ್ದು ದೇವರಿಂದ ಅಲ್ಲ, ಈ ರಾಷ್ಟ್ರದಲ್ಲಿ ಜಾತಿಗಳು ಹುಟ್ಟಿದ್ದು ದೇವರಿಂದಲ್ಲ, ಪುರೋಹಿತರಿಂದ ಮತ್ತು ಮಠಾಧಿಪತಿಗಳಿಂದ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ.
ಪುರೋಹಿತರಿಂದ ಅಂತ.
ಅದರವರೆಗೂ ಇಲ್ಲಿವರೆಗೂ ಯಾಕೆ ಟೀಕೆ ಮಾಡಲಿಲ್ಲ BJPಯವರು?
ಅದುವರೆಗೂ ಇಲ್ಲಿವರೆಗೂ.
ಎಲ್ಲಿ ಮಾತಾಡಿದರೆ ತೋರಿಸಿ ನೋಡೋಣ. ಇವತ್ತೊಂದು ದಿವಸ ಸಣ್ಣ ವಿಷಯ ಹಿಡ್ಕೊಂಡು ಇಷ್ಟು ನಿಗ್ಗಲಿಸ್ಕೊಂಡು ಅದರಲ್ಲೇನೋ ಲಾಭ ಪಡೀಲಿಕ್ಕೆ ಇವ್ರು ಹೊರಟವ್ರಲ್ವಾ? ಇದಕ್ಕೆ ಉತ್ತರ ಕೊಡ್ಲಿ. ಇಲ್ಲ ಜಾತಿಗಳು ನೀವು ಸೃಷ್ಟಿ ಮಾಡಿದ್ರ ಇಲ್ವಾ, ಅದು ಪ್ರತಿಭಟನೆ ಮಾಡ್ತೀರಾ? ಉತ್ತರ ಕೊಡಿ.
ಅಲ್ಲ, ಇಷ್ಟು ಈ ಚರ್ಚೆ ಮತ್ತೆ ಈಗ ಕೊಟ್ಟಂತ ಹೇಳಿಕೆ ಏನ್ ತೋರಿಸುತ್ತೆ ಅಂದ್ರೆ ಎಷ್ಟು ಆಳವಾಗಿ ತನ್ನ ಬೇರುಗಳನ್ನ ಊರ್ಬಿಟ್ಟಿದೆ ಜಾತಿ ಅನ್ನೋದು. ಈ can you look away from it? ನೀವು ಅದನ್ನ ಇಲ್ಲ ಅನ್ಬಿಡ್ತೀರಾ? ನಮ್ಮ ರಾಜ್ಯದಲ್ಲಿ sir, I'm telling you, Bihar ಕರ್ನಾಟಕದಲ್ಲಿ ಇರೋ ಅಷ್ಟು ಜಾತಿ ಬೇಸ್ಡ್ ರಾಜಕಾರಣ ಇಡೀ ದೇಶದಲ್ಲಿ ಎಲ್ಲೂ ಇಲ್ಲ.
ನಾನು ಜೋಶಿ ಅವರೇ, ನಾನು ಒಪ್ತೀನಿ.
ನಾವು ಅದನ್ನು ಒಪ್ಪಿ ಮಾತಾಡ್ಬೇಕಾಗ್ತದೆ. ಅಲ್ಲ, ಪಕ್ಷಗಳು ನೀವು ದ್ವಂದ್ವ ನಿಲುವು ತಗೊಳ್ಳಿ, ನಾನ್ ನನ್ನ ವೀಕ್ಷಕರಿಗೆ ಸ್ಪಷ್ಟ ಹೇಳ್ಬೇಕು.
ನಾನು ಪಕ್ಷಾತೀತವಾಗಿ ಇಲ್ಲ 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 ಪಕ್ಷಾತೀತವಾಗಿ ನಾನು ಒಪ್ಕೊಂತೀನಿ, ಅದನ್ನ ಪಕ್ಷಾತೀತವಾಗಿ ಆ ಮಾತನ್ನು ಒಪ್ಕೊಂತೀನಿ.
ಮತ್ತೆ ಮತ್ತೆ
ಅಷ್ಟು ಆಳವಾಗಿ ಜಾತಿಗಳು ಬೇರು ಬಿಡ್ಲಿಕ್ಕೆ ಕಾರಣ ಯಾರು ಅಂತ ಸನ್ಮಾನ್ಯ ಮೋಹನ್ ಭಾಗವತ್ ಅವ್ರು ಹೇಳವ್ರೆ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಉತ್ತರ ಕೊಡಿ ನೀವು. ಅದು ದೊಡ್ಡ ವಿಷಯ, ಅದು ರಾಷ್ಟ್ರವನ್ನು ಉದ್ದೇಶಿಸಿ ಮಾತನಾಡವ್ರೆ.
ಅಂದ್ರೆ ಪುರೋಹಿತರು ಅಂದ್ರೆ ಬ್ರಾಹ್ಮಣರು, ಬ್ರಾಹ್ಮಣರಿಂದಾನೇ ತಪ್ಪಾಗಿದ್ದು ಅಂತ.
ನನಗೆ ಗೊತ್ತಿದ್ದಿಲ್ಲ, ಅದನ್ನ ಅವ್ರು ಹೇಳ್ಬೇಕು. ಅದು ಅದು ಅಲ್ಲ ಅಲ್ಲ ನನಗೆ ಗೊತ್ತಿದ್ದಿಲ್ಲ, ಅದನ್ನ ಅವ್ರು ವಿಶ್ಲೇಷಣೆ ಮಾಡಿ ಹೇಳ್ಬೇಕು.
ಮಠಾಧಿಪತಿಗಳೆಲ್ಲರೂ ಬ್ರಾಹ್ಮಣರೇನಾ? ಆಯ್ತು ಆಯ್ತು.
ನನಗೆ ಗೊತ್ತಿಲ್ಲ ಯಾರು ಕ್ಲಾರಿಫೈ ಮಾಡಬೇಕು ಅಂತ, ಯಾರನ್ನು ಕೇಳಬೇಕು ಅಂತ ನನಗೆ ಗೊತ್ತಿದ್ದಿಲ್ಲ ಅದು.
ನಟರಾಜ್ ಗೌಡ್ರು, ಅಲ್ಲ ನಟರಾಜ್ ಗೌಡ್ರು, ಈ ಕಾಂಗ್ರೆಸ್ ಸುಮ್ಮನಿದ್ದು ಏನಾಗಬಹುದು ಅನ್ನೋ ಪ್ರಶ್ನೆ ಕೇಳ್ತೀನಿ. ಅವ್ರು ಹೇಳ್ಬೋದು ದಕ್ಷಿಣ ಕರ್ನಾಟಕ ಉತ್ತರ ಕರ್ನಾಟಕ ಈ ಬ್ರಾಹ್ಮಣರು ಆ ಬ್ರಾಹ್ಮಣರ ತರ ಅಲ್ಲ, ಈ ಬ್ರಾಹ್ಮಣರು ಒಳ್ಳೆಯವರು, ಆ ಬ್ರಾಹ್ಮಣರು ಪೇಶ್ವರು ಅಂತ ಅವ್ರು ಹೇಳ್ಬೋದು. ನೀವು ಸುಮ್ಮನೆ ಇದ್ರೆ ಸೌತ್ ಕರ್ನಾಟಕನಲ್ಲೂ ಇರುವಂತ ನಿಮ್ಮ ಬ್ರಾಹ್ಮಣ ವೋಟಿಂಗ್ ಸಪೋರ್ಟ್ ಏನಿದೆ ಅದು ಏನಾಗುತ್ತೆ ಅಂತ ಒಂದು ಪ್ರಶ್ನೆ.
ಇಲ್ಲ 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 ಇಲ್ಲ, ಇದಕ್ಕೆ ಹೇಳಿಕೆನ ಆಲ್ರೆಡಿ ಮಾನ್ಯ ದಿನೇಶ್ ಗುಂಡೂರಾವ್ ಕೂಡ ಹೇಳಿದ್ದಾರೆ. ಅವ್ರ ಹೇಳಿಕೆ ಸರಿಯಲ್ಲ. ಅವ್ರು ಯಾಕೆ ಯಾವ ರೀತಿಯಾಗಿ ಹೇಳಿದ್ರು, ಯಾಕೆ ಅನ್ನೋದನ್ನ
ಅವ್ರ ತಂದೆ ಕೂಡ CM ಆದವ್ರೆ, ಬ್ರಾಹ್ಮಣ ಸಮುದಾಯದವರೇ ಅಲ್ವಾ ಗುಂಡೂರಾವ್ ಅವರು?
ಅದೇ ಹೇಳ್ತೀನಲ್ಲ, ಗುಂಡೂರಾವ್ ಅವರು ಮುಖ್ಯಮಂತ್ರಿ ಆಗಿದ್ರಲ್ಲ, ರಾಮಕೃಷ್ಣ ಹೆಗಡೆ ಮುಖ್ಯಮಂತ್ರಿ ಆಗಿದ್ರು ರಾಜ್ಯದಲ್ಲಿ
ಆಫ್ಕೋರ್ಸ್. ಇವತ್ತೇನ್ ನಿಮ್ಮ ಪಕ್ಷದಲ್ಲಿ ಹಿರಿಯ ನಾಯಕರು RV Deshpande ಅವರು ಇಲ್ವಾ?
ಇದ್ದಾರೆ.
ಮತ್ತೆ
ಅಲ್ಲ, ನಾವು ಆ ಥರ ಜಾತಿ ಇಟ್ಕೊಂಡು ಮಾತಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಸಿ, ಒಂದು ಪಕ್ಷ ಅಂದಮೇಲೆ ಒಂದು ಹೇಳಿದೀವಲ್ಲ, ನಮ್ಮ ಹೇಳಿಕೆ ಕೊಟ್ಟಿದ್ದಾರೆ, ಮಾನ್ಯ ದಿನೇಶ್ ಗುಂಡೂರಾವ್ ಹೇಳಿಕೆ ಕೊಟ್ಟಿದ್ದಾರೆ, ನಾವು ಅದನ್ನೇ ಹೇಳ್ತಾ ಇದೀವಲ್ಲ, ಅದನ್ನು ಒಪ್ಪುವಂಥದ್ದಲ್ಲ ನಾವು.
ಅಲ್ಲ, ಮಾತಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ, ಬಟ್ ಈ ಮಾತಾಡ್ದಾಗ ನೀವು ಮಾತಾಡ್ಲಿಲ್ಲ ಅಂದ್ರೆ
ಈಗ ಮಾನ್ಯ ದೇವೇಗೌಡರು ಒಪ್ತಾರ ಕುಮಾರಸ್ವಾಮಿ ಅವರು ಈ ಮಾತನ್ನ? ಒಪ್ಪಲ್ಲ, ಸಾಧ್ಯ ಇಲ್ಲ ಅದು. ಆದರೆ ಸಿ, ಇಲ್ಲಿ ಏನಾಗಿದೆ, ಲಿಂಗಾಯತರನ್ನ ಉಪಯೋಗಿಸಿಕೊಂಡು ಅಧಿಕಾರಕ್ಕೆ ಬಂದ ಬಿಜೆಪಿ ಪಕ್ಷ ಇವತ್ತು ಲಿಂಗಾಯತರನ್ನ ಕಡೆಗಣಿಸಿದೆ, ಯಡಿಯೂರಪ್ಪನವರ ದೂರ ತಳ್ಳಿದೆ. ಅವರ ಮೇಲೆ ಕಲ್ಲು ಹೊಡಿತಾ ಇದ್ರಂತೆ ಬಿಜೆಪಿ ನಾಯಕರು ಅಂತ ಅವ್ರ ಮಗ ಹೇಳ್ತಾ ಇದ್ದಾರೆ.
ನಿಮ್ಮದ್ ಮಾತಾಡ್ರಿ, ನಿಮ್ ನಟರಾಜ್ ಗೌಡ್ರೆ, ನಿಮ್ ಪಾರ್ಟಿದ್ ಮಾತಾಡ್ರಿ.
ನಮ್ಮ ತಂದೆಯ ಮೇಲೆ ಕಲ್ಲು ಹೊಡಿತಾ ಇರೋದು ನಮ್ಮ ತಂದೆಯ ಮೇಲಲ್ಲ, ಅದು ಬಿಜೆಪಿ ಪಕ್ಷಕ್ಕೆ ಕೆಟ್ಟಾಗುತ್ತೆ ಅಂತ. ಒಂದ್ ನಿಮಿಷ ಇರ್ರಿ ಅಶ್ವಥ್ ನಾರಾಯಣ ಅವ್ರು, ಒಂದ್ ನಿಮಿಷ ಇರ್ರಿ, ಪ್ಲೀಸ್ ಯಾವ ಪೇಷನ್ಸ್.
ಅಲ್ಲ, ಯಡಿಯೂರಪ್ಪನವ್ರ ಬಗ್ಗೆ ಬಹಳ ಕಾಳಜಿ ಬಂದಿಲ್ಲ ನಿಮ್ಗೆ.
ಏ ಅಣ್ಣಾಜಿ, ಅಣ್ಣವ್ರೆ, ತಾವು ಸ್ವಲ್ಪ ತಾಳ್ಮೆಯಿಂದ ಇದ್ರೆ ನಿಮ್ಗೆಲ್ಲ ಮಾಹಿತಿ ಗೊತ್ತಾಗ್ತದೆ.
ನಿಮ್ ಪಾರ್ಟಿದ್ ಮಾತಾಡ್ರಿ, ಕಾಂಗ್ರೆಸ್ ಮಾತಾಡಿ ನೀವು, ಕಾಂಗ್ರೆಸ್ ಮಾತಾಡಿ ನೀವು.
ಸ್ವಲ್ಪ ಯಾವ ಪೇಷನ್ಸ್. ನಿಮ್ಮನ್ನು ಅಷ್ಟೇನೆ, ಅಲ್ಲಿ ನಾಗಪುರದ ಸಂಸ್ಕೃತಿ ನಿಮ್ಗೆ ಇನ್ನೂ ಅರ್ಥ ಆಗಿಲ್ಲ ಅಂದ್ರೆ ಅರ್ಥ ಆಗುತ್ತೆ ನಿಮಗೆ.
ಪರಮೇಶ್ವರ್ ಏನಾಯ್ತು, ಮಲ್ಲಿಕಾರ್ಜುನ ಕತೆ ಏನಾಯ್ತು?
ಯಡಿಯೂರಪ್ಪನವ್ರಿಗೆ ಇವತ್ತು ಅರ್ಥ ಆಗಿದೆ.
ಪರಮೇಶ್ವರ್ ಮಲ್ಲಿಕಾರ್ಜುನ ಕತೆ, ಪರಮೇಶ್ವರ್ ರಾಜೀನಾಮೆ ಕೊಟ್ರಲ್ರಿ.
5 ದಶಕಗಳ ಕಾಲ ಯಾರು ಈ ರಾಜ್ಯದಲ್ಲಿ ಬಿಜೆಪಿಯನ್ನ ಕಟ್ಟಿದ್ರು ಅವ್ರನ್ನ ಮೈಸೂರಲ್ಲಿ ರಸ್ತೆ ನಿಲ್ಸಿದ್ರು, ರಸ್ತೆ ಮಧ್ಯದಲ್ಲಿ ನಿಲ್ಸಿ ಅವ್ರ ಕೈಗೆ ಸಾವರ್ಕರ್ ಫೋಟೋ ಕೊಡಿಸಿ, ಬಲವಂತವಾಗಿ ಸಾವರ್ಕರ್ ಫೋಟೋ
ಪರಮೇಶ್ವರ ಹತ್ಕೊಂಡು ರಾಜೀನಾಮೆ ಕೊಟ್ರು ಪ್ರಣಾಳಿಕಾ ಸಮಿತಿಗೆ.
ಬಲವಂತವಾಗಿ ಕೊಟ್ರಿ.
ಕೊಡಿಸಿದ್ರು ಅವ್ರ ಕೈಗೆ. ನಿಮ್ಗೆ ಇನ್ನೂ ಕಂಡಿಲ್ವಾ?
ನೀವು ಪರಮೇಶ್ವರ್ ಏನಾದ್ರು ನೋಡ್ಕೊಡ್ರಿ.
ನಿಮ್ಗೆ ಕಾಣಿಸಿಲ್ವಾ ನಿಮ್ಗೆ? ಸಿ, ಈ ರಾಜ್ಯದಲ್ಲಿ ಹಿಂಬಾಗಿಲಿಂದನೋ ಮುಂಬಾಗಿಲಿಂದನೋ ಬಿಜೆಪಿನ 2 ಬಾರಿ ಅಧಿಕಾರ ತಂದವರು ಯಡಿಯೂರಪ್ಪನವರು.
ನೀವ್ ನೀವು
ಅವ್ರನ್ನ ಇವತ್ತು ಮೂಲೆ ಗುಂಪು ಮಾಡಿ ಅವ್ರ ಮಗ ಏನಾದ್ರು ವಿಜೇಂದ್ರ ಏನಾದ್ರು ನಮ್ಮ ತಂದೆಗೆ ಒಡೆಯುವ ಕಲ್ಲು ಬಿಜೆಪಿ ನಾಯಕ ಒಡೆಯುವ ಕಲ್ಲು ನಮ್ಮ ತಂದೆಗೆಲ್ಲ ಬಿಜೆಪಿ ಪಕ್ಷಕ್ಕೆ ಬೀಳುತ್ತೆ ಅಂತ.
ಅಲ್ಲ ಕರೆಕ್ಟು.
ಸಿ, ಇಲ್ಲಿವರೆಗೆ ಏನ್ ಮಾಡ್ಕೊಂಡು ಬಂದ್ರು ಅಂದ್ರೆ RSS ಆಗ್ಲಿ ಬಿಜೆಪಿ ಇಲ್ಲ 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 ಅದನ್ನೇ RSS ಆಗ್ಲಿ ಬಿಜೆಪಿಯವರಾಗ್ಲಿ ಲಿಂಗಾಯತ ಮತಗಳನ್ನ ಪಡೆದು ಅವರ ಮಠಗಳನ್ನ ಉಪಯೋಗಿಸ್ಕೊಂಡು ಅಧಿಕಾರಕ್ಕೆ ಬಂದವರು ಇವತ್ತು ಅವರ ಕಡೆಗಣಿಸಿ ಇವತ್ತು ಹೊಸ ತರದ ಒಂದು ರಾಜಕಾರಣವನ್ನು ಶುರು ಮಾಡಿದ್ದಾರೆ.
ಚರ್ಚೆಗೆ ಬನ್ನಿ, ಚರ್ಚೆಗೆ ಬನ್ನಿ ಅಂತ.
ಅವ್ರ ಜಾತಿ ರಾಜಕಾರಣ ಯಾರು ಮಾಡ್ತಾ ಇದ್ದಾರೆ? ಕೆಲವರು ಬಾಯಲ್ಲಿ ಹೇಳ್ಬೋದು, ಬಿಜೆಪಿಯವರು ಬಾಯಲ್ಲಿ ಹೇಳಲ್ಲ, ಬಹಳ ಈರ್ತಾರೆ ಹಂಗೇನೆ. ಇಲ್ಲಿವರೆಗೂ ಮಾಡ್ಕೊಂಡು ಬಂದಿದ್ದವರು ಲಿಂಗಾಯತರ ಮತಗಳನ್ನ ಉಪಯೋಗಿಸ್ಕೊಂಡು ಜಾತಿ ರಾಜಕಾರಣವನ್ನೇ ಮಾಡ್ಕೊಂಡ್ ಬಂದವರು.
ಆಯ್ತು ಆಯ್ತು.
ಇವತ್ತು ಇಲ್ಲಿ ಏನ್ ಡಿವೈಡ್ ಮಾಡ್ತಾ ಇದ್ದಾರೆ ರಾಜ್ಯದಲ್ಲಿ ಅಂದ್ರೆ ಇವತ್ತು ಬೇರೆ ತರ ಮೈನಸ್ ಯಡಿಯೂರಪ್ಪ ಬಿಜೆಪಿ ಶೂನ್ಯ ರೀ, 40 ಸೀಟ್ ಅಷ್ಟೇ ನಿಮ್ದು. ಮೈನಸ್ ಯಡಿಯೂರಪ್ಪ 40 ಸೀಟು.
ಸಿದ್ದರಾಮಯ್ಯ ಚೆನ್ನಾಗ್ ಮಾಡ್ತಾರ ಬಿಡ್ರಿ.
ಅವ್ರನ್ನ ಗೌರವದಿಂದ ಕಾಣಿ. ಸಿ, ಮತಗಳು ಚುನಾವಣೆ ಬರ್ತವೆ ಹೋಗ್ತವೆ, ಅಧಿಕಾರ ಒಬ್ರು ಬರ್ತಾರೆ ಹೋಗ್ತದೆ.
ಸಿದ್ದರಾಮಯ್ಯ ಬಹಳ ಚೆನ್ನಾಗ್ ಮಾಡ್ತಾ ಇದಾರೆ ನಿಮ್ ಪಾರ್ಟಿ ಒಳಗಡೆ.
ಆದ್ರೆ ನೀವು ನಿಮ್ಮ ನಾಯಕರನ್ನ ಹೆಂಗೆ ಗೌರವದಿಂದ ಕಾಣ್ತೀರಾ ಅನ್ನೋದನ್ನ ಜನ ನೋಡ್ತಿದ್ದಾರೆ.
ಸಿದ್ದರಾಮಯ್ಯ ತುಂಬಾ ಚೆನ್ನಾಗ್ ಮಾಡ್ತಾರೆ ಬಿಡ್ರಿ ನಿಮ್ ಪಾರ್ಟಿ ಒಳಗಡೆ.
ಇಲ್ಲಿ ನೀವು ಪಕ್ಷ ಸಿ, ಎರಡ್ ತರ ಬಿಜೆಪಿ ಇದೆ ಇಲ್ಲಿ.
ಅಲ್ಲ
ಒಂದು ಲಿಂಗಾಯತರ ಬೆಂಬಲಿತ ಬಿಜೆಪಿ,
ಸಿದ್ದರಾಮಯ್ಯ ನಿಮ್ ಪಾರ್ಟಿ ಒಳಗಡೆ ಒಬ್ಬ ಒಕ್ಕಲಿಗ
ಅಲ್ಲಪ್ಪ,
ಒಂದು ನಾಗರಿಕರ ಬೆಂಬಲಿತ ಬಿಜೆಪಿ.
ಲೀಡರ್ ಜೊತೆಲಿ ಇಕ್ಕಳಲ್ಲ, ಒಬ್ಬ ಲಿಂಗಾಯತ ಲೀಡರ್ ಜೊತೆಲಿ ಇಕ್ಕಳಲ್ಲ, ಒಬ್ಬ ದಲಿತ ಲೀಡರ್ ಜೊತೆಲಿ ಇಕ್ಕಳಲ್ಲ.
ನೀವ್ ಹೇಳ್ತೀರಾ ಯಡಿಯೂರಪ್ಪನವ್ರನ್ನ ಕಡೆಗಾಣಿಸಿದ್ರು, ಲಿಂಗಾಯತರನ್ನ ಉಪಯೋಗಿಸ್ಕೊಂಡ್ರು. ಅವ್ರು ಹೇಳ್ತಾರೆ ಲಿಂಗಾಯತ್ ಸಮುದಾಯನೇ ಒಡೆಯಕ್ ಹೋಗ್ಬಿಟ್ಟಿದ್ರಿ ನೀವು, ಅದ್ರ ಶಿಕ್ಷೆ ಅನುಭವಿಸಿದ್ರಿ,
ನಿಖಿಲ್
ಅಲ್ಲ,
ಅದಕ್ಕೆ 128ರಿಂದ 78ಕ್ಕೆ ಬಿದ್ದುಬಿಟ್ರಿ ಅಂತ.
ನಿಖಿಲ್ ನಿಖಿಲ್ ನಿಖಿಲ್
ಲಿಂಗಾಯತ ಅನ್ನೋದು ಇವತ್ತಿಂದ ಹುಟ್ಟಿದಲ್ಲ, ಅದು ನೂರಾರು ವರ್ಷಗಳಿಂದ ಇದೆ. ಬಸವನ ತತ್ವಗಳು ಇವತ್ತಿಂದ ಬಂದವಲ್ಲ, 11ನೇ
ಸಿದ್ದರಾಮಯ್ಯನವರು ಒಬ್ಬ ಒಕ್ಕಲಿಗನ ಜೊತೆಲಿ ಇಕ್ಕಳಲ್ಲ,
ಹೌದು,
ಶತಮಾನದಿಂದ ಬಂದಂತವು.
ಒಬ್ಬ ಲಿಂಗಾಯತನ ಜೊತೆಲಿ
ಆಯ್ತು,
ಆ
ಇಕ್ಕಳಲ್ಲ, ಒಬ್ಬ ದಲಿತನ ಜೊತೆಲಿ
ಅದನ್ನ ನೀವು ಬೇರೆ ಮಾಡಕ್ ಹೋಗ್ಬಿಟ್ರಲ್ಲ,
ಸಮುದಾಯ
ಇಕ್ಕಳಲ್ಲ.
ವೀರಶೈವ ಲಿಂಗಾಯತ ಅದಕ್ಕೊಂದು ಪ್ರತ್ಯೇಕ ಧರ್ಮ ಅಂತ.
ಅದಕ್ಕೆ ಅದಕ್ಕೆ ಪಕ್ಷಕ್ಕೂ ಅದಕ್ಕೆ ಸಂಬಂಧ ಇಲ್ಲ. ಅದು ಜನಗಳ ಬೇಡಿಕೆ, ಸರ್ಕಾರ ಸ್ಪಂದಿಸಿ ಅಷ್ಟೇ ಬಿಟ್ರೆ ಅದು ನಮ್ಮ ಪಕ್ಷದ ತೀರ್ಮಾನ ಅಲ್ಲ, ನಿರ್ಧಾರನೂ ಅಲ್ಲ. ಅದು ಯಾವತ್ತೂ ಆಗಲ್ಲ, ಅದು ಆತರ ಯಾವತ್ತೂ ಆತರ ಆಗಲ್ಲ. ಆ ಸಮುದಾಯಕ್ಕೆ ಸೇರಿದ್ದು. ಇವತ್ತು ಮೊನ್ನೆ ಕೂಡ ಹೇಳಿದ್ದಾರೆ, ಲಾಸ್ಟ್ ಮಂತ್ ಕೂಡ ಹೇಳಿದ್ದಾರೆ, ವೀರಶೈವ ಲಿಂಗಾಯತ ಧರ್ಮ ಆಗ್ಬೇಕು ಅಂತ. ಅದೇ ಸಮುದಾಯದ ಲಿಂಗಾಯತ MLAಗಳು ಬಹಳ ಜನ ಹೇಳಿದ್ದಾರೆ, ಕಳೆದ ತಿಂಗಳ ಹೇಳಿದ್ದಾರೆ. ಸಿ, ಹಂಗಿರ್ಬೇಕಾದ್ರೆ ಇದು ನಮ್ಮ ಬಿಜೆಪಿ ಕೇಳಿ ನೋಡಿ ಅದನ್ನ ಸಾಧ್ಯನಾ ಅಂತ. ಯಾಕೆ ಬಾಯಿ ಮುಚ್ಚಿ ಅಂತ ಹೇಳಿಲ್ಲ ಬಿಜೆಪಿ ಈ ಸಮಯದಲ್ಲಿ? ಹೇಳಲ್ಲ ಅವರು.
ಅಲ್ಲ, ಬಿಜೆಪಿ ಶಾಸಕರು ಯಾರು ಮಾತಾಡ್ಲಿಲ್ವಲ್ಲ, ನಿಮ್ ಶಾಸಕರು ಹೊರಗ್ ಬಂದು ಯಾರು ಇದನ್ನ ಮಾತಾಡಿದ್ದಾರೆ ಅಂತ ನಮಗಂತೂ ಕಿವಿಗ್ ಬೀಳ್ಲಿಲ್ಲಪ್ಪ.
ಅವ್ರಿಗೇನು ಬಿಜೆಪಿಯ ರಾಜ್ಯದ ದೊಡ್ಡ ಪದಾಧಿಕಾರಿಯೊಬ್ಬರು ಲಿಂಗಾಯತ ಮಹಾಸಭಾದಲ್ಲಿದ್ದಾರೆ, ಕೇಳಿ ನೋಡಿ ಅವ್ರನ್ನ, ಆಯ್ತಾ? ಸಿ, ಇದು ಬಿಜೆಪಿನಲ್ಲಿ ಏನಂದ್ರೆ ಇವತ್ತು ಅವ್ರನ್ನ ಉಪಯೋಗಿಸ್ಕೊಂಡಿದ್ದಾರೆ ಲಿಂಗಾಯತನ್ನ. ಇವತ್ತು ಮೈನಸ್ ಲಿಂಗಾಯತರು ಮೈನಸ್ ಯಡಿಯೂರಪ್ಪ ಚುನಾವಣೆ ಮಾಡಕ್ ಹೋಗ್ತಾ ಇದ್ದಾರೆ.
ಒಂದ್ ನಿಮಿಷ ನಟರಾಜ್
ಅದಕ್ಕಾಗಿ RSS ಏನ್ ಸಂಚು ಮಾಡ್ತಾ ಇದೆ?
ಗೌಡ್ರೆ, ಒಂದ್ ಚಿಕ್ಕ ಬ್ರೇಕ್ ತಗೊಂಡು ವಾಪಸ್ ಬರ್ತೀನಿ. ಅಶೋಕ್ ಹಾರನಹಳ್ಳಿ ಅವ್ರನ್ನ ಕಳ್ಸ್ಕೊಳ್ಳೋದಕ್ಕೂ ಮುಂಚೆ ಅಶೋಕ್ ಹಾರನಹಳ್ಳಿ ಅವರೇ, ಒಂದು ಕ್ಷಮೆ ಕೇಳಬೇಕು ಅಂತ ನೀವು ಕೇಳಿದ್ದೀರಿ ಸಮುದಾಯದ ಕಡೆಯಿಂದ. ಅವ್ರು ಕೇಳಲಿಲ್ಲ ಅಂದ್ರೆ ಏನು, ಕೇಳಿದ್ರೆ ಏನು? ಯಾಕಂದ್ರೆ ಇವತ್ತು ಹೇಳಿದ್ದಾರೆ, ನಾನು ಕೊಟ್ಟ ಹೇಳಿಕೆಗೆ ಬದ್ಧ ಇದ್ದೀನಿ. ಸಮುದಾಯವನ್ನ ಟೀಕಿಸ್ಲಿಲ್ಲ ಅವರು, ಹೋಲಿಕೆ ಮಾಡಿದ್ದಾರೆ. ಹೋಲಿಕೆನಲ್ಲಿ ಟೀಕೆ ಅನ್ನೋದು ನಿಮಗ್ ಕಾಣ್ತಿರ್ಬೋದು, ಅವರು ಕಾಣ್ದೇ ಇರ್ಬೋದು. Please, it's a matter of perception and interpretation. Ashok Haranahalli ಅವರು.
ಈಗ ಇಲ್ಲ, ನಾವೇನು ಕ್ಷಮೆ ಕೇಳಿಲ್ಲ. ನಾನು ಕೊಟ್ಟಿರೋ ಹೇಳಿಕೆಯಲ್ಲಿ
ಇವ್ರು ಕೇಳಿಲ್ಲ.
ಹಾಂ, ಸಚ್ಚಿದಾನಂದ.
ಕುಮಾರಸ್ವಾಮಿ ಅವರಿಂದ ವಿಪ್ರ ಸಮುದಾಯಕ್ಕೆ ಅನೇಕ ಅನುಕೂಲತೆಗಳು ಆಗಿದೆ ಅನ್ನೋ ಒಂದು ಹೇಳಿಕೆಯನ್ನು ಕೊಟ್ಟಿದ್ದೇನೆ. ಉದಾಹರಣೆಗೆ ಪದ್ಮನಾಭನಗರದಲ್ಲಿ ಒಂದು ನಿವೇಶನ ಕೊಡೋಕೆ ಅವರೇ ಕಾರಣರಾಗಿದ್ದಾರೆ. ಆದರೆ ಈ ವಿಷಯದಲ್ಲಿ ನಮ್ಮ ಆಕ್ಷೇಪ ಇದೆ ಅಂತ ಅಷ್ಟೇ ಹೇಳಿದ್ದೇನೆ ಹೊರತು, ಆಮೇಲೆ ಕುಮಾರಸ್ವಾಮಿ ಅವರು ನನಗೆ ವೈಯಕ್ತಿಕವಾಗಿ ಮಾತನಾಡಿ ಈ ಥರ ಏನಿಲ್ಲ, ನಾ ಸಮುದಾಯದ ಮೇಲೆ ಆ ಭಾವನೆ ಇಲ್ಲ ಅನ್ನೋ ರೀತಿಯಲ್ಲಿ ಹೇಳಿದ್ದಾರೆ.
ಹಾಂ
ಆ ದೃಷ್ಟಿಯಲ್ಲಿ ಆ ಸ್ಪಷ್ಟೀಕರಣ ಕೊಟ್ಟಿರೋದ್ರಿಂದ ಅದನ್ನೇನು ಮುಂದುವರಿಸುವ ಅವಶ್ಯಕತೆ ನನಗೇನು ಕಾಣ್ತಾ ಇಲ್ಲ.
ಹಾಂ, ಅಲ್ಲಿಗೆ ಸಮುದಾಯದ ಕಡೆಯಿಂದ, ಅಂದ್ರೆ ಸಮುದಾಯದ ಪ್ರತಿನಿಧಿಯಾಗಿ ನೀವು ಹೇಳ್ತಿದ್ದೀರಿ, ಅವ್ರ ಉದ್ದೇಶ ಅದಿರಲಿಲ್ಲ, ಅಲ್ಲಿಗೆ ಅಲ್ಲಿಗೆ ಮುಗಿದೋಯ್ತು. ಸಮುದಾಯ ಈಗ ಔಟ್ ಆಫ್ the equation. ಈಗ ಏನಿದ್ರು BJP, JDS, Congress.
ಹೌದು, ಅದು ಹೌದು. ಆದರೆ ಒಂದು ವಿಷಯ, ಇವರು ಬ್ರಾಹ್ಮಣ ಅಭಿವೃದ್ಧಿ ಮಂಡಳಿ ಮಾಡೋದಕ್ಕಾಗಲಿ, ಅಖಿಲ ಕರ್ನಾಟಕ ಬ್ರಾಹ್ಮಣ ಸಭೆಗೆ ನಿವೇಶನ ಕೊಡೋದಕ್ಕಾಗಲಿ ಕುಮಾರಸ್ವಾಮಿ ಅವರ ಸಹಕಾರ ಇದ್ದೇ ಇದೆ. ವೈಯಕ್ತಿಕವಾಗಿ ದೇವೇಗೌಡರ ಕುಟುಂಬದಲ್ಲಿ ಜನ ಅನೇಕ ವಿಪ್ರ ಸಮುದಾಯದ ಜೊತೆಗೆ ಉತ್ತಮವಾದಂಥ ಬಾಂಧವ್ಯ ಇದೆ. ಆದರೆ ಈ ಸಂದರ್ಭದಲ್ಲಿ ಈ ಹೇಳಿಕೆಯನ್ನು ಒಪ್ಪೋದಕ್ಕಾಗೋಲ್ಲ ಅನ್ನೋದು ಅಷ್ಟೇ ನಾವು ನಮ್ಮ ಮಾಡ್ತಕ್ಕಂಥ ಒಂದು ಟೀಕೆ ಅಷ್ಟೇ.
Right right, thank you Ashok Haranahalli ಅವರೇ, ನಿಮ್ಮ ಸಮಯಕ್ಕಾಗಿ ಧನ್ಯವಾದ. ಇಲ್ಲಿ ನೋಡಿ ಸರ್, ಭಾಳ ಕ್ಲಿಯರ್ ಆಗಿ ಇನ್ನು ಕೆಲವೇ ನಿಮಿಷಗಳು ಪಟ್ ಪಟ್ಟನ ಮಾತಾಡಿ ಮುಗಿಸ್ಬಿಡ್ತೀನಿ. ಗೋಡ್ಸೆ ಸಾವರ್ಕರ್ನೆಲ್ಲ ಕರ್ಕೊಂಬಂದ್ರಿ.
ಹೇಳಿ.
ಗೋಡ್ಸೆ ಸಾವರ್ಕರ್ನ ನೀವು ಕರ್ಕೊಂಬಂದಿರೋದು ಐಡಿಯಾಲಜಿ ವಿಷಯಕ್ಕೆ, ಸಿದ್ಧಾಂತ.
ಹೌದು, ಸಿದ್ಧಾಂತ.
ಆದ್ರೆ ಅಲ್ಲಿ ಜಾತಿ ಸೇರಿಸ್ಬಿಟ್ರಿ ಅಂದ್ರೆ ಆ ಐಡಿಯಾಲಜಿ ಈ ಜಾತಿದು ಅಂತನಾ, ಅಥವಾ ಈ ಜಾತಿದು ಐಡಿಯಾಲಜಿ ಅದು ಅಂತನಾ, ಅಥವಾ ಹೆಂಗಿದು, ನಾವೆಂಗ ಅರ್ಥ ಮಾಡ್ಕೋಬೇಕು?
ಇಲ್ಲ ಇಲ್ಲ, ಖಂಡಿತವಾಗಿ ಖಂಡಿತವಾಗಿ ನಮ್ಮ ಉದ್ದೇಶ ಭಾಳಷ್ಟು ಸ್ಪಷ್ಟವಾಗಿದೆ. ನಾವು ಮೊದಲಿಂದನೂ ಸಹ RSS ನೀತಿಗಳನ್ನು ವಿರೋಧ ಮಾಡಿಕೊಂಡೇ ಬಂದಂಥವ್ರು, ಖಂಡಿತವಾಗಿಯೂ ಎಂದೂ ಸಹ ಬೆಂಬಲಿಸಿ ಬಂದಂಥವ್ರಲ್ಲ.
ಓಕೆ,
ಈ ರಾಷ್ಟ್ರವನ್ನು ಕಟ್ಟಬೇಕು ಅನ್ನೋಗಿದ್ರೆ ಒಗ್ಗೂಡಿಸ್ಬೇಕು.
ಅಲ್ಲ, ಬಟ್ RSS ಅವ್ರು ಮಾತಾಡಿದ ಭಾಷೆನೇ ಮಾತಾಡ್ತೀರಿ, ಅವರು ಅದನ್ನೇ ಅಲ್ವಾ ಹೇಳಿದ್ದು, all Indians are Hindus, DNA check ಮಾಡಿ ಅಂದ್ರು, ನೀವು DNA ಚೆಕ್ ಮಾಡು ಅಂತೀರಿ.
ಅಲ್ಲ ಯಾಕೆ? ಅಲ್ಲ ಅಲ್ಲ, ಇಲ್ಲ ಇಲ್ಲ ಇಲ್ಲ, ನಾನು ಒಂದು ಜೋಶಿಯವರೇ ಅಲ್ಲ ಜೋಶಿಯವರೇ, ಇಲ್ಲ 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 ಜೋಶಿಯವರೇ, ಆ ಮಾತನ್ನ ನಿತೀಶ್ ಕುಮಾರ್ ಅವ್ರ ಬಗ್ಗೆ ಮಾನ್ಯ ಪ್ರಧಾನಮಂತ್ರಿಗಳು ಹೇಳಿರ್ತಕ್ಕಂಥ ಮಾತು ಅವರೇ ಹೇಳಿರ್ಬೇಕಾದ್ರೆ ಇಲ್ಲಿ ಯಾಕೆ ಅಂತಕ್ಕಂಥ ಪ್ರಶ್ನೆ. ನಾನು ಒಂದೇ ಒಂದು ಸನ್ಮಾನ್ಯ ಎಲ್ಲ ಹಿರಿಯರಿಗೆ ನಾನು ಹೇಳ್ತೀನಿ, ಈ ದೇಶ ನನ್ನ ಊರಲ್ಲಿ ರಾಮ ಮಂದಿರ ಕಟ್ಟಿದ್ದು ನಮ್ಮ ಮುತ್ತಾತಂದಿರು. RSS ಹುಟ್ಟೋಕ್ಕಿಂತ ಮೊದಲು ರಾಮನ ಪೂಜೆ ಮಾಡೋದನ್ನು ನಮ್ಗೆ ಹೇಳ್ಕೊಟ್ಟವ್ರೆ. ಇವರಿಂದ ನಾನು ಕಲಿಯುವಂಥದ್ದೇನಿದೆ? ನನಗೆ ಇವರಿಂದ ಕಲ್ಸ್ಕೋಬೇಕಾ ನಾನು? ರಾಮನ ಬಗ್ಗೆ ನಾನು ಮಾತನಾಡುವಂಥದ್ದನ್ನು, ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯ ಪತಿಯ ಅನ್ನೋದನ್ನ ನಮ್ಮ ಮುತ್ತಾತ ನನಗೆ ವಂಶ ಪರಂಪರೆ ಅವ್ರಿಗೆ ಹೇಳ್ಕೊಟ್ಟವ್ರೆ. RSS ಅವ್ರು ಯಾರು ಹೇಳ್ಕೊಟ್ಟಿದ್ದಿಲ್ಲ, BJP ಅವ್ರು ನನ್ನ ಮನೆ ಬಂದವರು ಇವ್ರು ಯಾರು ಹೇಳ್ಕೊಟ್ಟಿದ್ದಿಲ್ಲ. ನಾನೇನು ಇವರಿಂದ ಕಲಿಯುವಂಥದ್ದು? ನಾನು ನನ್ನ ಧರ್ಮವನ್ನು ವಿಜೃಂಭಣೆಯಿಂದ ಆಚರಿಸ್ತೀನಿ. ನಾನು ಹಿಂದೂ ಅಂತ ಹೇಳ್ಕೊಂತೀನಿ ಹೆಮ್ಮೆಯಿಂದ. ಹಾಗಾಗಿ ಇವರಿಂದ ಕಲಿಯುವಂಥದ್ದು ಏನಿದಿಲ್ಲ. ರಾಜಕಾರಣ ಮಾಡೋಗಿದ್ರೆ ರಾಜಕಾರಣ ಮಾಡಲಿ, ಯಾಕೆ ಅವ್ರ ಕುಟುಂಬದ ಬಗ್ಗೆ ಮಾತನಾಡ್ತಾರೆ? ನಿಮ್ಮ ತಟ್ಟೆಯಲ್ಲಿ ಹೆಗ್ಗಣ ಬಿದ್ದಿದೆ ತತ್ತು, ನಮ್ಮ ತಟ್ಟೆಯಲ್ಲಿರೋ ನೊಣ ಯಾಕೆ ನೋಡ್ತೀರಾ ನೀವು? ನೀವು ರಾಜಕೀಯವಾಗಿ ಟೀಕೆ ಮಾಡಿದ್ರೆ ನಾನು ರಾಜಕೀಯವಾಗಿ ಟೀಕೆ ಮಾಡ್ತಾ ಇದ್ವಿ. ನೀವು ಇವತ್ತಿನ ದಿವಸ ವೈಯಕ್ತಿಕವಾಗಿ ಟೀಕೆ ಮಾಡಿದ್ರೆ ನಾವು ಟೀಕೆ ಮಾಡಿದ್ವಿ.
ಅಶ್ವಥ್ ನಾರಾಯಣ್ ಗೌಡ್ರೆ, ನವರತ್ನ ಅನ್ಲಿಲ್ಲ, ನವಗ್ರಹ ಅಂದ್ರು.
ನಾವು ಗ್ರಹ,
ಆ ಗೃಹಗಳಲ್ಲಿ ಒಂದು ಗ್ರಹ ದೇವೇಗೌಡರು ಅಂದ್ಬಿಟ್ರು, ಅಲ್ಲಿಗೆ ಆಗಿದ್ದು ಬೇಸರ. ಅಮಿತ್ ಶಾ ಅವ್ರು ಬಂದ್ರು, ಅವತ್ತು ಅವ್ರು ಹೇಳಿದ್ರು ಒಂದು ಪಕ್ಷಕ್ಕೆ ಅಧಿಕಾರಕ್ಕೆ ಬಂದ್ರೆ ಡೆಲ್ಲಿನಲ್ಲಿ ATM, ಇನ್ನೊಂದು ಪಕ್ಷ ಅಧಿಕಾರಕ್ಕೆ ಬಂದ್ರೆ ಕರ್ನಾಟಕದಲ್ಲೇ ATM. ಅವತ್ತಿನ ದಿನಾನು ದೇವೇಗೌಡರನ್ನ ಸೇರಿಸಿಯೇ ಮಾತಾಡಿದ್ರು. ಅದಾದ್ಮೇಲೂ ಕೂಡ ಕುಮಾರಸ್ವಾಮಿ ಅವರು ಅಷ್ಟೇ ಖಾರವಾಗಿ ಉತ್ತರ ಕೊಟ್ಟಿದ್ರು. ಇವತ್ತು ನವಗ್ರಹ ನವರತ್ನದ ಬಗ್ಗೆ ಕನ್ಫ್ಯೂಷನ್ ಇಲ್ಲ, ನವಗ್ರಹನೇ. ಆದ್ರೆ ಹೇಳಿದ್ರ ಬಗ್ಗೆ ಮತ್ತೊಮ್ಮೆ ಕೇಳ್ತಿದ್ದೀನಿ, ಆ ಹೇಳಿಕೆಗೆ ಆಕ್ಷನ್ಗೆ ರಿಯಾಕ್ಷನ್ ಬಂತಲ್ಲ ಅಂತ.
ಸರ್, ಈಗ ನಾವು ನವರತ್ನ ಅಂದಿದಾರ, ನವಗ್ರಹ ಅಂದಿದಾರ, ಹೇಳಿಕೆಯಲ್ಲಿ. ಆದ್ರೆ ನೀವು ರಾಜಕೀಯವಾಗಿ ಟೀಕೆ ಮಾಡಿ ಸರ್, ಜಾತಿ ಧರ್ಮನ ಯಾಕೆ ತರ್ತೀರಾ ನೀವು? ರಾಜಕೀಯವಾಗಿ ಟೀಕೆ ಮಾಡಿ ನೀವು pralhad joshi ಬಗ್ಗೆ, ಬಿಜೆಪಿ ಬಗ್ಗೆ ರಾಜಕೀಯವಾಗಿ
ನೀವ್ಯಾಕೆ ಕುಟುಂಬ ತೊಗೊಂಬರ್ತೀರಾ? ನೀವು ಯಾಕೆ ಕುಟುಂಬ ತೊಗೊಂಬರ್ತೀರಾ? ಕುಟುಂಬ ನೀವ್ಯಾಕೆ ತೊಗೊಂಬರ್ತೀರಾ?
ಟೀಕೆ ಮಾಡಿ ಸರ್ ನೀವು.
ದೇವೇಗೌಡರ ಬಗ್ಗೆ ಭ್ರಷ್ಟಾಚಾರದ ಆರೋಪ ಇದ್ರೆ ಮಾಡಿ, ರಾಜಕೀಯವಾಗಿ ಮಾಡಿ.
ಒಂದ್ ನಿಮಿಷ
ಇನ್ನೊಂದು ಆರೋಪ ಇದ್ರೆ ರಾಜಕೀಯವಾಗಿ ಮಾಡಿ. ನೀವು, ನಾವು ಹಾಗೆ ಎದುರಿಸ್ತೀವಿ
ಕೇಳಿ, ನಾನು
ಅಲ್ಲ, ಒಂದ್ ನಿಮಿಷ.
ನಾವು ಅದನ್ನ.
ಹೇಳ್ತೀನಿ ಕೇಳಿ ಸರ್. ಸರ್, ಜಗತ್ ಜಾಹೀರ್ ಹಾಕಿದೆ, ಜಗತ್ ಜಾಹೀರ್ ಆಗ್ತಾ ಇದೆ ನಿಮ್ ಕುಟುಂಬದ ಏನು ಅನ್ನುವಂಥದ್ದು.
ಓ, ನಿಮ್ ಕುಟುಂಬದ್ದು, ನಿಮ್ಮ ಪಕ್ಷದವ್ರ ಕುಟುಂಬದ ಜಗತ್ ಜಾಗೀರಾಗಿಲ್ವಾ?
ಭವಾನಿದು, ರೇವಣ್ಣ ಅವ್ರದ್ದು, ಕುಮಾರಸ್ವಾಮಿ ಅವ್ರದ್ದು,
ನಾಚಿಕೆ ಆಗ್ತಿದೆ, ದೇಶ ಪೂರ್ತಿ 40% ಅಂತ ಅಂದ್ಬಿಟ್ಟು ನಾಚಿಕೆ ಆಗ್ತಿದೆ ಸರ್ ನಮಗೆ.
ನೋಡ್ರಿ, ಒಂದು ಪೊಲಿಟಿಕಲ್ ಹೇಳ್ರಿ, ಒಂದು ಪೊಲಿಟಿಕಲ್ ಪಾರ್ಟಿ ಇದು.
ತಲೆ ತಗ್ಗಿಸ್ತಾ ಇದೀವಿ.
ಅಲ್ಲಿ ನೋಡ್ರಿ, ಕೇಳಿ, ನಮ್ ಜೊತೆ Devaraj, you are being advocate, please hear me what I am say.
ಈ ಕಡೆ ಕೃಷ್ಣ ಮೇಲ್ದಂಡೆ ಬರ್ಲಿಲ್ಲ, ಈ ಕಡೆ ಮೇಕೆದಾಟು ಬರ್ಲಿಲ್ಲ, ಆ ಕಡೆ ಎತ್ತಿನ ಹೊಳೆ ಬರ್ಲಿಲ್ಲ. ನಾಚಿಕೆ ಆಗ್ತಿದೆ ಕರ್ನಾಟಕ ಜನಕ್ಕೆ. 25 ಜನ MP ಕೊಟ್ಟಿದೀವಿ ನಾವು, 25 ಜನ MP ಕೊಟ್ಟಿದ್ದೀವಿ.
Being advocate, ದಯಮಾಡಿ ಕೇಳಿಸ್ಕೊಳ್ಳಿ, ಕೇಳಿಸ್ಕೊಳ್ರಿ ಒಂದ್ ನಿಮಿಷ.
Joshi ಅವರಿಗೆ ತಾಕತ್ತಿದ್ದಿದ್ರೆ ಹಾಸನದ IIT ತಗೊಂಡೋಗಿ ಹುಬ್ಳಿಗೆ ಹಾಕೊಂಡ್ರಿ ನೀವು.
ದೇವರಾಜ್, ನಾನ್ ಮಾತಾಡ್ತಾ ಇದೀನಿ, ಒಂದ್ ನಿಮಿಷ ನಾನು ಮಾತಾಡ್ತಾ ಇದೀನಿ, ಕೇಳಿಸ್ಕೊಂಡು ಮಾತಾಡಿ.
1000 ಎಕರೆದಲ್ಲಿ ಪಾರ್ಥೇನಿಯಂ ಬೆಳೆಯಕ್ಕೆ ಅವಕಾಶ ಕೊಟ್ರಿ ನೀವು. ನಿಮ್ಮ ಜೋಶಿ ಅವರು ಪಾರ್ಥೇನಿಯಂ ಇದ್ದಂಗೆ ಅಂತ ಹೇಳಿದ್ರು.
ಒಂದೇನಂದ್ರೆ ಅವಲೇ ಇತಿಹಾಸಕಾರರು ಮಾತು, ನಮ್ ಜೊತೆ ಇತಿಹಾಸಕಾರರು ಕೂತಿದ್ರೆ ಯಾವುದೇ ವಿಷಯಗಳು ವರ್ತಮಾನದ ವಿಷಯಗಳು ಚರ್ಚೆಗೆ ಬರ್ಬೇಕೆ ಹೊರತು, ಕೇಳಿಸ್ಕೊಳ್ರಿ, ವರ್ತಮಾನದ ವಿಷಯಗಳು ಚರ್ಚೆಗೆ ಬರ್ಬೇಕೆ ಹೊರತು ಭೂತಕಾಲದ ವಿಷಯಗಳು ಚರ್ಚೆಗೆ ತರಬಾರ್ದು.
ಆ ಕಂಟೆಕ್ಸ್ಟ್ ನಾವು ಹೇಳಿದ್ದು ನಿಮ್ಗೆ. ನೀವು 1000 ಎಕರೆ ಜಮೀನಲ್ಲಿ ಪಾರ್ಥೇನಿಯಂ ಬೆಳೆಯಕ್ಕೆ ಅವಕಾಶ ಕೊಟ್ರೆ ಅದೇ ಜೋಶಿ ಅವರು ಅಂತ ಹೇಳಿದ್ದಾವು. ನಾವ್ ಹೇಳಿರ್ತಕ್ಕಂಥದ್ದು ಜೋಶಿ ಅವರು ಕರ್ನಾಟಕಕ್ಕೆ ಪಾರ್ಥೇನಿಯಂ ಹಾಸನ ಕೊಟ್ಟಿದ್ದಂತ IITಯನ್ನ ಯಾಕೆ ಶಿಫ್ಟ್ ಮಾಡಿದ್ರೆ ನೀವು? ತಾಕತ್ತಿದ್ರೆ ನೀವು ಇನ್ನೊಂದು ತರಬೇಕಾಯ್ತು ಹುಬ್ಳಿಗೆ. ನಿಮಗೆ ದಮ್ಮಿದ್ದಿದ್ರೆ ಹುಬ್ಳಿಗೆ ಇನ್ನೊಂದು ತರಬೇಕಾಗಿತ್ತು.
ಇಲ್ಲಿ
ಯಾಕೆ ತಗೊಂಡೋದ್ರೆ ಹಾಸನದ? ಹಾಸನ ಕರ್ನಾಟಕದ ಭಾಗ ಅಲ್ವಾ ಅಲ್ಲಿಗೆ?
ಕೇಳಿಸ್ಕೊಳ್ರಿ, ನೀವು ಕೇಳಿಸ್ಕೊಂಡು ನೀವು ಏನೋ ಮಾತಾಡಿ, ನೀವೆಲ್ಲ ವಿಷಯ ತಗೊಳ್ತೀರ, ಎಲ್ಲ ಮಾತಾಡ್ತೀರ ನೀವು.
ಹಾಸನ ಕರ್ನಾಟಕದ ಭಾಗ ಅಲ್ವಾ ಸರ್ ಅಲ್ಲಿಗೆ? ಏನ್ ಹಾಸನ ಏನಾಗಿದೆ ನಿಮ್ಗೆ? ಹಾಸನ ಏನ್ ಮಾಡಿತ್ತು?
ಇವತ್ತು ಅವ್ರು ಏನ್ ಹೇಳೋರು, ನಾವೇನೇ ಚರ್ಚೆ ಮಾಡೋದು ವರ್ತಮಾನದ ವಿಷಯಗಳನ್ನ ಇಟ್ಕೊಂಡು ಚರ್ಚೆ ಮಾಡೋಣ, ಭೂತಕಾಲದ ವಿಷಯ ಚರ್ಚೆ ಮಾಡೋದು ಬೇಡ ಅಂತ ಹೇಳಿದ್ರೆ.
ಅಲ್ಲಿ ಮಾತ್ರ ನಿಮ್ ಪ್ರೀತಮ್ ಗೌಡ್ರು ಬೇಕು, ನಾವು ಬೇರೆಯವರೆಲ್ಲ ಬೇಡವಾಗ ಅಲ್ಲಿಗೆ? ಪ್ರೀತಮ್ ಗೌಡ್ರಿಗೋಸ್ಕರ ಹಾಸನ ಬೇಕು, ಬೇರೆಯವ್ರಿಗೋಸ್ಕರ ಹಾಸನ ಬೇಡವಾಗ ಅಲ್ಲಿಗೆ?
ಈ pralhad joshi ಹೇಳಿರ್ತಕ್ಕ ನೀವು ರಾಜಕೀಯ ಟೀಕೆ ಮಾಡಿ, ನೀವು ಜಾತಿನ ಯಾಕೆ ತರ್ತೀರ, ನೀವು
ಸಾರಿ, ನೀವು ಮಾತನಾಡ್ತಕ್ಕಂಥ ದಾಟಿ ಸರಿ ಇದ್ದಿಲ್ಲ. ಸಾರಿ, 1000 ಎಕರೆನ ಅವತ್ತೊಂದು ದಿವಸ ಕೊಡ್ತಾರೆ, ಇವತ್ತೊಂದು ದಿವಸ ಪಾಳು ಬಿದ್ದಿದೆ, ಪಾರ್ಥೇನಿಯಂ ಬೆಳೆದಿದೆ.
ಜಾತಿನ ಯಾಕೆ ತರ್ತೀರ, ನೀವು ಜಾತಿ ತರಬೇಡಿ ನೀವು.
ಅದಕ್ಕೋಸ್ಕರ ಜೋಶಿ ಅವರು ಪಾರ್ಥೇನಿಯಂ ಅಂತ ಕರ್ತಿದ್ದಾವ.
ಅಲ್ಲ, ನೀವು ಪಾರ್ಥೇನಿಯಂ ಅಂತ ಕರೆದಿದ್ರು ಬೇಸರ ಇರ್ಲಿಲ್ಲ
ಅಲ್ಲಿ ಕೇಳಿ, ನೀವು ರಾಜಕೀಯವಾಗಿ ಟೀಕೆ ಮಾಡ್ರಿ.
ಇಲ್ಲ, ಬೇಸರ ಆಗಿದೆ ಅವರಿಗೆ, ಬೇಸರ ಆಗಿದೆ,
ಇಲ್ಲಿ ಅಂತ. ಅಲ್ಲ, ಅವ್ರು ಆ ಬೇಸರಕ್ಕೆ ಅವ್ರು
ನೀವು ರಾಜಕೀಯವಾಗಿ ಟೀಕೆ ಮಾಡ್ಲಿಕ್ಕೆ
ನೋವಾಗಿದೆ, ಬೇಸರ
ಮಾತಾಡ್ರೋರು.
ನಿಮ್ಗೆ ರೈಟ್ಸ್ ಇದೆ,
ಇವತ್ತು ಸಮುದಾಯ
ಆಗಿದೆ ಸರ್ ಅವರಿಗೆ.
ರಾಜಕೀಯವಾಗಿ ಟೀಕೆ ಮಾಡಿ.
ಹೇಳುತ್ತಂದು ಬಿಟ್ರಲ್ಲ,
ಇಲ್ಲ, ಅದು ನೋಡಿ ಸರ್,
ನೀವು ಟೀಕೆ
ಅಲ್ಲಿರೋದು.
ಸಮುದಾಯ ಅಲ್ಲ, ಅವತ್ತು ಗಾಂಧೀಜಿಯನ್ನು ಕೊಂದಂತ ವ್ಯಕ್ತಿಯ ಮನಸ್ಥಿತಿ ಜೋಶಿ ಅವರಿಗಿದೆ ಅಂತ ಹೇಳಿರ್ತಕ್ಕಂಥ.
ಮಾಡೋದ್ರ ಬಗ್ಗೆ ನಮ್ಗೆ ಏನ್ ಅಭ್ಯಂತರ ಇಲ್ಲ, ರಾಜಕೀಯವಾಗಿ ಟೀಕೆ ಮಾಡಿ. ವಸ್ತುಸ್ಥಿತಿ ವರ್ತಮಾನ,
ಅಲ್ಲ,
ಅದು ನಿಜವಾದ ಅರ್ಥ, ಅದು ಅರ್ಥ
ಇದಿಟ್ಕೊಂಡು ಟೀಕೆ ಮಾಡಿ.
ಅವರೆಲ್ಲ ಒಂದೇ ತರದ ಬ್ರಾಹ್ಮಣರು ಅನ್ಬಿಟ್ರಲ್ಲಪ್ಪ.
ಅಷ್ಟೇ. ಇಲ್ಲ, ನಾವು ನೋಡಿ, ಇವತ್ತಿನ ದಿವಸ ಪೇಶ್ವೆಯವರು ಈ ರಾಷ್ಟ್ರದಲ್ಲಿ ಬಹಳಷ್ಟು ಕಠೋರವಾದ ಆಡಳಿತವನ್ನು ಕೊಟ್ಟಂಥದ್ದು. ಅವತ್ತಿನ ದಿವಸ ಶೂದ್ರ ಸಮುದಾಯ ಅವರ ರಾಜ್ಯಾಡಳಿತದಲ್ಲಿ ಪಡಬಾರದ ಪಡಿಪಾಟಲನ್ನು ಪಟ್ಟಂಥದ್ದು ಇತಿಹಾಸದಲ್ಲಿ ದಾಖಲಾಗಿದೆ. ಕೊರೆಗಾವ್ ಯಾಕೆ ಆ ಒಂದು ದಂಗೆ ಹೇಳ್ತು ಅವತ್ತಿನ ದಿವಸ?
Bhima Koregaon.
Koregaon ಯಾಕೆ, ಭೀಮಾ ಕೊರೆಗಾವು ದಂಗೆ ಯಾಕೆದ್ರ ಅವತ್ತಿನ ದಿವಸ? ಅವತ್ತು ಊರೊಳಗಡೆ ಬಿಟ್ಕೋತಾ ಇರ್ಲಿಲ್ಲ, ಬಿಟ್ಕೊಂಡ್ರು ಸಹ ಹಿಂಭಾಗ ಮಡಕೆ ಇಟ್ಕೊಂಡ್ ಬರ್ಬೇಕಾಯ್ತು, ಪೊರ್ಕೆ ಇಟ್ಕೊಂಡ್ ಬರ್ಬೇಕಾಯ್ತು.
Right
ಅಷ್ಟ ಕೆಟ್ಟ ರಾಜಕೀಯವನ್ನು ಕೊಟ್ಟಂತ ಪೇಶ್ವೆ ಅವರು
sir, sir sir, ಇತಿಹಾಸದಿಂದ ಶುರು ಮಾಡಿದೆ, ಇತಿಹಾಸದಿಂದಾನೇ ಮುಗಿಸ್ತೀನಿ. ಡಾಕ್ಟರ್ ಲಕ್ಷ್ಮೀಶ್ ಸೋಂದಾ ಅವರೇ, thank you for your patience.
ಈ RSS ಇತ್ತ ಅವತ್ತು?
ಅಲ್ಲ ಅದು ಸರಿ,
ಭೀಮಾ ಕೊರೆಗಾಂವ್ ಗಲಾಟೆ ನಡೆದಾಗ RSS ಇತ್ತೇನ್ರಿ?
ಅಶ್ವತ್ಥ ನಾರಾಯಣ್ ಗೌಡ್ರು,
ಭೀಮಾ ಕೊರೆಗಾಂವ್ ಚಳವಳಿ ಅವತ್ತು RSS ಇತ್ತ?
ಮೂಲಭೂತವಾದಿಗಳಿದ್ರು, ಇವತ್ತು
ಯಾವತ್ತು
RSS ಯಾವಾಗ ಪ್ರಾರಂಭ ಆಗಿದ್ದು?
ಇದ್ದಾರೆ, RSS ಇದ್ದಾರೆ.
RSS ಮನಸ್ಥಿತಿ ಇರೋರಿದ್ರು,
ಮೂಲಭೂತವಾದಿಗಳು ಅವತ್ತಿಂದ ಇದ್ರು, ಇವತ್ತಿದ್ದಾರೆ, RSS
ಓಕೆ,
ಮೂಲಭೂತವಾದಿಗಳು ಎಲ್ಲಾ ಕಾಲದಲ್ಲೂ ಇದ್ರು.
ಇದ್ದಾರೆ.
ಆಯ್ತು ಆಯ್ತು ಅಶ್ವಥ್,
ಸಾಹು ಮಹಾರಾಜನ ಕೊಲೆ ಮಾಡ್ಲಿಕ್ಕೆ ಕೊಟ್ಟವ್ರು ಯಾರು? ನಾವು ಹೊಟ್ಟೋಯ್ತವ?
ಇವತ್ತು ನೀವೇನ್ ಆರ್ಗ್ಯುಮೆಂಟ್, ನಿಮ್ಮಂತ ಮನಸ್ಥಿತಿಯರು ಅವತ್ತು ಇದ್ರು, ನಿಮ್ಮಂತ ಮನಸ್ಥಿತಿಯರು ಅವತ್ತಿದ್ರು.
ಹೌದು, ನಿಮ್ ಸ್ಥಿತಿಯವರು ಇದ್ರು ಅಂತ. ನಿಮ್ಮವರೇ ಜಾಸ್ತಿ ಇದ್ದು ಆಳಿದ್ ನಮ್ಮನ್ನ, ನಿಮ್ಮಂತವರೇ ಜಾಸ್ತಿ ಇದ್ದು ನಮ್ಮನ್ನ ಆಳಿದ್ದು, ನಮ್ಮನ್ನ ಊರೊಳಗಡೆ ಇಟ್ಟಿದ್ದು ನೀವೇನೆ.
ಆಯ್ತು. ಅಲ್ಲ ಹಂಗೆ ಅಲ್ಲ, ನೀವು ನೀವು ಅನ್ಕೊಂಡ್ರೆ ನೀವು ಎರಡು ಒಂದೇನೆ ಟೆಕ್ನಿಕಲ್ ಆಗಿ ನೋಡಿದ್ರೆ ಅದು ಬೇಡ ಸುಮ್ನಿರಿ.
ಅವೆಲ್ಲ ಆಳಿದ್ದು. ದೇಶ 1923ರಲ್ಲಿ ಮುಸ್ಲಿಂ ಲೀಗ್, ದೇಶದಲ್ಲಿ 1923ರಲ್ಲಿ ಮುಸ್ಲಿಂ ಲೀಗ್ ಪ್ರಾರಂಭ ಆದ್ಮೇಲೆ ಮುಸ್ಲಿಂ ಲೀಗ್ 23ರಲ್ಲಿ ಪ್ರಾರಂಭ ಆಯ್ತು, 22ರಲ್ಲಿ ಸಂಘ ಉಟ್ಕೊಳ್ತು.
ಈಗ ಆ ಪ್ರಶ್ನೆ ಬೇರೆ ಆಗ್ಬಿಡ್ತದೆ. ಇಲ್ಲಿರೋ ಮೂರು ಜನ ಒಂದೇ ಅಂತೀರಾ. ಡಾಕ್ಟರ್ ಲಕ್ಷ್ಮೀ
ತಿಳ್ಕೊಳ್ಳಿ, ಇತಿಹಾಸ ಗೊತ್ತಿಲ್ಲದೆ ಏನನ್ನ ಮಾತಾಡಬೇಡಿ.
ಮುಸ್ಲಿಂ ಲೀಗ್ ಜೊತೆ ಅಧಿಕಾರ ಹಂಚ್ಕೊಂಡವ್ರು ನೀವು, ನಮ್ಗೇನ್ ಹೇಳ್ತೀರಾ ನೀವು?
ಆಯ್ತು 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 ಸರ್.
9 ಕಡೆ ಅಧಿಕಾರ ಹಂಚ್ಕೋತೀರಾ ನೀವು?
ದೇವರಾಜ್ ಅವರೇ, ದೇವರಾಜ್ ಅವರೇ, ದೇವರಾಜ್ ಅವರೇ, ನಟರಾಜ್ ಗೌಡ್ರೆ, ಅಶ್ವಥ್ ನಾರಾಯಣ್ ಗೌಡ್ರೆ, ನನ್ನ ಹತ್ರ ಸಮಯ ಇದ್ದಿದ್ದು ಅಷ್ಟೇ.
ಮುಸ್ಲಿಂ ಲೀಗ್ ಜೊತೆ ಅಧಿಕಾರ ಹಂಚ್ಕೊಂಡವ್ರು ನೀವು, ನಮಗ್ ಬುದ್ಧಿ ಹೇಳ್ತೀರಾ ನೀವು?
ಇನ್ನು ಒಂದೇ ಒಂದು 30 ಸೆಕೆಂಡ್ಸ್ ಡಾಕ್ಟರ್ ಲಕ್ಷ್ಮೀ ಸೋಂದಾನ್ ಮಾತಾಡಿಸ್ತೀನಿ. ಪಿಂಡಾರೀಸ್, ನೀವು ಅವಾಗ್ಲೇ ಹೇಳಿದ್ರಿ ಡಾಕ್ಟರ್ ಲಕ್ಷ್ಮೀ ಸೋಂದಾ ಅವರು ಅನಧಿಕೃತ ಸೈನ್ಯ, ಪಿಂಡಾರಿಗಳು ಬಂದ್ರು.
ಸರಿ, ಇತಿಹಾಸವನ್ನ ಹಾಗೆ ಬಳಸಿಕೊಳ್ಳ,
ಪ್ಲೀಸ್ ಪ್ಲೀಸ್ ಅದ್ರ ಬಗ್ಗೆ ಒಂದು 30-40 ಸೆಕೆಂಡ್ಸ್ ಅಲ್ಲಿ ಮುಗಿಸ್ಬಿಡ್ಬೇಕು ಅಂತ ರಿಕ್ವೆಸ್ಟ್ ಪ್ಲೀಸ್. ಯಾ,
ಅದು ಇತಿಹಾಸವನ್ನ ವರ್ತಮಾನದ ರಾಜಕೀಯಕ್ಕೋಸ್ಕರ ಸ್ವಾರ್ಥಕ್ಕಾಗಿ ಹೇಗೆ ಬೇಕಾದ್ರೂ ಹಾಗೆ ಬಳಸಿಕೊಳ್ಳುವುದನ್ನ ಬಿಟ್ಟು ನಿಜವಾದಂತಹ ಸತ್ಯ ಸಂಗತಿಯನ್ನ ಸಮರ್ಪಕವಾಗಿ ಆಲೋಚಿಸಿ ಅವಲೋಕಿಸಬೇಕು ಅಂತ ನನ್ನ ಕೊನೆಯ ಮಾತು ಸರ್.
ಹಾ, ಈ ಪಿಂಡಾರೀಸು ಅನಧಿಕೃತ ಸೈನ್ಯ ಅಂದ್ರಲ್ಲ, ಅದ್ರ ಬಗ್ಗೆ ಒಂದೆರಡು ಸಾಲ ಹೇಳ್ಬೋದಾ ಅಂತ.
ಪಿಂಡಾರೀಸ್ಗಳು, ಲಮಾನ್ಸ್ಗಳು, ಇನ್ನು ಅನೇಕ ಹೆಸರುಗಳು ಬರ್ತವೆ. ಈಗಾಗಲೇ ಹೇಳಿದ ಹಾಗೆ ಪತ್ರಗಳಲ್ಲಿ, ಮರಾಠರ ಪತ್ರಗಳಲ್ಲೇ ಸ್ವತಃ 1792 ಏಪ್ರಿಲ್ 24ರ ಪತ್ರದಲ್ಲಿ ಬ್ರಿಟಿಷರಿಗೆ ಬರೆದಂತಹ ಪತ್ರದಲ್ಲಿ ಉಲ್ಲೇಖ ಮಾಡಿದ ಹಾಗೆ ಅನಧಿಕೃತ ಸೈನಿಕರಿಂದಾದಂತಹ ಆ ದಾಳಿಗೆ ಕ್ಷಮೆಯನ್ನ ಕೇಳ್ತೇವೆ, ಮಠದ ಕ್ಷಮೆಯನ್ನ ಕೇಳಿ ಅನೇಕ ವರ್ಷಗಳ ಕಾಲ ಪಾಪಪ್ರಜ್ಞೆಯಲ್ಲೂ ಕೂಡ ಇದ್ದದ್ದನ್ನು ಕೂಡ ಉಲ್ಲೇಖ ಮಾಡಿದಂತಹ ಸಂಗತಿಗಳು ಬಕೈರುಗಳಲ್ಲಿ, ಮರಾಠ ಬಕೈರುಗಳಲ್ಲಿ ಪ್ರಾಥಮಿಕ
ಇಲ್ಲಿ ಬಂದು ಸೇವೆ ಮಾಡಿದ್ರ ಮಠಕ್ಕೆ, ಅದಾದ್ಮೇಲೆ ಧ್ವಂಸ ಮಾಡಿದ್ಮೇಲೆ ಬಂದು ಸರಿ ಮಾಡಿದ್ರ, ಸೇವೆ ಮಾಡಿದ್ರ? ಏನ್ರಿ ಹೇಳ್ತೀರಾ ನೀವು ಇತಿಹಾಸಕಾರರು?
ಅಲ್ಲಪ್ಪ ಅಲ್ಲಪ್ಪ, ಒಂದ್ ನಿಮಿಷ, ನೀವು ಬೇರೆ ಪುಸ್ತಕ ಓದಿದ್ದೀರಾ, ಅವ್ರು ಬೇರೆ ಪುಸ್ತಕ ಓದಿದ್ದಾರೆ.
ಏನ್ ಹೇಳ್ತಾರ್ರಿ ಇವರು? ಅಲ್ಲ, ನಮ್ಮೂರಿದು ಶೃಂಗೇರಿ,
ಅಲ್ಲ, ಇತಿಹಾಸ
ಹಿಸ್ಟ್ರಿ
ಅಲ್ಲಿ.
ನಮ್ಮೂರು ಅಲ್ಲ, ಕರ್ನಾಟಕದಲ್ಲಿ ಶೃಂಗೇರಿ ನಮ್ಮೂರು, ನಮ್ಗೆ ಗೊತ್ತಿಲ್ವಾ?
ಅಲ್ಲ ಅಲ್ಲ, ಹಿಸ್ಟ್ರಿ ಸಮಯ ಇದ್ದಿದ್ದು ಅಷ್ಟೇ. ನಟರಾಜ್ ಗೌಡ್ರೆ ಧನ್ಯವಾದ, ದೇವರಾಜ್ ಅವರೇ ಧನ್ಯವಾದ, ಅಶ್ವಥ್ ನಾರಾಯಣ್ ಗೌಡ್ರೆ ಧನ್ಯವಾದ, doctor Lakshmi Sonda, thank you for your time. ಇದಾಗಿತ್ತು ಇವತ್ತಿನ ಚರ್ಚೆಯ ವಿಷಯ To the point. ನೋಡ್ತೀರಿ News18, ಜಾಲ ನಮ್ಮದು, ಬಲ ನಿಮ್ಮದು. ನನ್ನ.